ಎಸ್ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ wrightnews. ನಾನು ಶ್ರೀ. karnataka ದಾದ್ಯಂತ ಧರ್ಮಸ್ಥಳ ಸಂಘದ ದೌರ್ಜನ್ಯ, ದಬ್ಬಾಳಿಕೆ, ದರ್ಪ, ತಿಕ್ಲತನ, ರೌಡಿಸಂ ಬಗ್ಗೆ ನಾನು ಪ್ರತಿನಿತ್ಯ ದನಿ ಎತ್ತಾ ಇದ್ದೀನಿ. ಆದರೆ ಕೆಲವರು ನನಗೆ ಫೋನ್ ಮಾಡಿ ಧಮಕಿ ಹಾಕುವಂಥದ್ದು, ಬೆದರಿಕೆ ಹಾಕುವಂಥದ್ದು, ಕಾರ್ಯಕ್ರಮ ನಿಲ್ಲಿಸಬೇಕು ಅಂತ ಹೇಳೋದು ಮಾಡ್ತಾರೆ. ಆದರೆ ನೊಂದಿರುವಂತಹ ಜನ ಇದಾರಲ್ಲ, ಅವರೆಲ್ಲರೂ ಕೂಡ ಸರ್ ದಯವಿಟ್ಟು ಕಾರ್ಯಕ್ರಮ ನಿಲ್ಲಿಸಬೇಡಿ ಅಂತ ಹೇಳ್ತಾರೆ. ಇದು ಮೂರನೇ ಸಲ ಅನ್ಕೋತೀನಿ ನಾನು ಕಾರ್ಯಕ್ರಮ ನಿಲ್ಲಿಸ್ತೀನಿ ನಿಲ್ಲಿಸ್ತೀನಿ ಅಂತ ಹೇಳಿದ್ದು. ಆದರೆ ಜನಗಳ ಡಿಮ್ಯಾಂಡಿಗೋಸ್ಕರ ಕಾರ್ಯಕ್ರಮ ಮುಂದುವರಿಸ್ತಾ ಇದ್ದಾರೆ. ಮತ್ತೊಬ್ಬರು ಕಾಲರ್ ಇದ್ದಾರೆ, ಮಾತಾಡುವ. ಧರ್ಮಸ್ಥಳ ಸಂಘದಲ್ಲಿ ಏನು ಒಳ್ಳೇದಾಯ್ತು, ಏನು ಕೆಟ್ಟದಾಯ್ತು, ಕೆಟ್ಟದಾದ್ರೆ ಹೆಂಗ್ ಸರಿ ಮಾಡ್ಕೋಬೇಕು, ಒಳ್ಳೇದಾಯ್ತು ಅಂದ್ರೆ ನಾನು ಖಂಡಿತವಾಗ್ಲೂ ನಾನು ಯಾವ ವಿಷಯ ಇಟ್ಕೊಂಡು ಪ್ರಸಾರ ಮಾಡಬೇಕು ಅಂತ ಹೇಳ್ತೀನಿ. ಒಬ್ಬರು ಲೈವಲ್ಲಿ ಇದ್ದಾರೆ, ಮಾತಾಡೋಣ. ಹಲೋ,
ಹಾಂ ಸರ್, ತಮ್ಮ ಹೆಸರು?
ನಮಸ್ಕಾರ ಸರ್, wrightnews ಇಂದ ಮಾತಾಡೋದು ಶ್ರೀ.
ಹಾಂ ಸರ್, ನನ್ನ ಹೆಸರು ರಂಗರಾಮಯ್ಯ ಅಂತ ಸರ್.
ಹೇಳಿ ಸರ್. ಸರ್ ಏನಾಯ್ತು?
ಹಾಂ ಸರ್, ನಿಮ್ಮ wrightnews ಅದೇ ನಿಲ್ಲಿಸ್ತೀವಿ ನಿಲ್ಲಿಸ್ತೀವಿ ಅಂತ ವಿಚಾರ ನಮಗೆ ಗೊತ್ತಾಯಿತು.
ಓಕೆ.
ನಿಲ್ಲಿಸ್ರಿ ಅಂತ ಹೇಳ್ತಾ ಇದ್ದಾರೆ ಅಂತ ಗೊತ್ತಾಯಿತು. ನೀವು ನಿಲ್ಲಿಸ್ತೀವಿ ಅಂತ ಹೇಳಿಲ್ಲ, ಬೇರೆಯವ್ರು ಹೇಳ್ತಾರೆ ಅಂತ ಗೊತ್ತಾಯಿತು.
ಹ್ಞೂ ಹ್ಞೂ
ನಿಮ್ಮ ರೈಟ್ ನ್ಯೂಸ್ನಿಂದ ಕೊಡ್ತಾ ಇರತಕ್ಕಂಥ ಮಾಹಿತಿಯಿಂದ ಈ ಒಂದು SKDRDP ಸಂಘದವರಿಂದ ಸಂಘದ ಸದಸ್ಯರಿಗೆ ಮೀಟರ್ ಬಡ್ಡಿಯಿಂದ ಆಗ್ತಿರ್ತಕ್ಕಂಥ ತೊಂದರೆಯಿಂದ ಮುಕ್ತಿ ಪಡೆಯುವ ಉದ್ದೇಶಕ್ಕೋಸ್ಕರ ಅನುಕೂಲ ಮಾಡಿಕೊಡ್ತಾ ಇದ್ದೀರಾ.
ಹ್ಞೂ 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 ಓಕೆ.
ನಿಮ್ಮಂಥ ನೇರ ದಿಟ್ಟ ಹೆಜ್ಜೆ ನೀಡ್ತಕ್ಕಂಥ ಚಾನಲ್ನ ಅವಶ್ಯಕತೆ ನಮ್ಮ karnataka ದ ಎಲ್ಲ ಸಂಘದ ಸದಸ್ಯರಿಗೂ ಇದೆ ಸರ್.
ಓಕೆ,
ಆದ್ದರಿಂದ ನಿಮ್ಮ ಸಂಘದ ಒಂದು ಈ ಒಂದು ವಿಚಾರನ ನಡೆಸ್ತಕ್ಕಂಥದ್ದು, ಮುಂದುವರಿಸ್ತಕ್ಕಂಥದ್ದು ತುಂಬ ಒಳ್ಳೆಯದಾಗುತ್ತೆ ಸರ್ ಎಲ್ಲರಿಗೂ.
ಆಯಿತು. Okay, thank you so much. So ನಿಮ್ಗಳಿಗೋಸ್ಕರ ಎಷ್ಟು ರಿಸ್ಕ್ ಆದರೂ ಪರವಾಗಿಲ್ಲ, ಏನಾದರೂ ಪರವಾಗಿಲ್ಲ, ಖಂಡಿತ ನಾವು ಮುಂದುವರಿಸ್ತೀವಿ. ಯಾರೋ ಕಿಡಿಗೇಡಿಗಳು ಏನಾದ್ರು ತೊಂದರೆ ಕೊಟ್ಟರೆ ನಾವು ಬಿಟ್ಬಿಡ್ತೀವ ಸರ್? ನಾವು ರೆಡಿಯಾಗಿರ್ತೀವಿ.
ಹಾಂ ಸರ್, ಹೌದು ಸರ್.
ಇರಲಿ ಸರ್, ಈಗ ನಿಮ್ಮ ಊರಲ್ಲಿ ಧರ್ಮಸ್ಥಳ ಸಂಘ ನಡೀತಾ ಇದೆಯಾ? ನಿಮ್ಗೆ ಏನಾಗಿದೆ, ಏನು ಅನುಕೂಲ ಆಗಿದೆ, ತೊಂದರೆ ಆಗಿದೆ?
ಹಾಂ ಹಾಂ ಸರ್, ನಡೀತಾ ಇತ್ತು ಸರ್. ನಡೀತಾ ಇರುವಾಗ ಮುಂಚೆ ಜನಗಳಿಗೆ ಇದ್ರ ಬಗ್ಗೆ ಅಷ್ಟಾಗಿ ತಿಳುವಳಿಕೆ ಇರಲಿಲ್ಲ ಸರ್.
ಹ್ಞೂ ಹ್ಞೂ
ಮಾಡ್ತಾ ಇದ್ರು ಸಂಘನ, ಇದರಿಂದ ನಮ್ಗೆ ಅನುಕೂಲ ಆಗುತ್ತೆ ಅಂತ ಎಲ್ಲ ಕಟ್ಕೊಂಡರು, ಮಾಡೋರು, ಹೋಗೋರು.
ಓಕೆ.
ಆ ನಂತರ ಮಧ್ಯೆ ಒಂದು ಸಾರಿ ಅದು ಯಾವುದೋ ಒಂದು ವಿಚಾರದಿಂದ ಇದು ಹೊರಗೆ ಬಂದ್ಬಿಡು ಸರ್ ಎಲ್ಲ ವಿಷಯ.
ಓಕೆ. ಹ್ಞೂ
ಸುಮಾರು ಈಗ ಒಂದು 10 ವರ್ಷದಿಂದ ಕೆಲವು ಸಂಘ ನಡೀತಿದ್ದು, 7 ವರ್ಷದಿಂದ ಕೆಲವು ನಡೀತಿದ್ದು, 5 ವರ್ಷದಿಂದ ಕೆಲವು ನಡೀತಾ ಇದ್ದು ಸರ್.
ಹ್ಞೂ ಹ್ಞೂ
ಕೆಲವು ಸಂಘಕ್ಕೆ ಹೆಚ್ಚಿನ ಒಂದು ಈ ಉಳಿತಾಯನ ಹಂಚಿಕೊಟ್ಬಿಟ್ರು ಸರ್, ಇದು ಲಾಭಾಂಶನ.
ಹ್ಞೂ ಓಕೆ. ಹಾಂ.
ಈ ಸಂಘಕ್ಕೆ ಲಾಭಾಂಶ ಜಾಸ್ತಿ ಬರಲಿಲ್ಲ ಸರ್.
ಹ್ಞೂ
ಆಕ್ಚುಲಿ ಇದರಲ್ಲೂ ಸಹಿತ ಸಂಘದಲ್ಲಿ ಅವ್ರಿಗೆ ಎಷ್ಟು ಸಾಲಗಳು ಕೊಟ್ಟಿದ್ದಾರೆ ಅದೇ ರೀತಿ ಇದರಲ್ಲೂ ಸಾಲಗಳು ಕೊಡ್ತಾ ಬರ್ತಾ ಇದ್ರು ಸರ್.
ಹ್ಞೂ ಹ್ಞೂ
ಹಾಗಾಗಿ ಇವ್ರಿಗೂ ಸಹಿತ ಅಷ್ಟೇ ಲಾಭಾಂಶ ಬರಬೇಕಾಗಿತ್ತು, ಆದರೆ ಇವರಿಗೆ ಕಡಿಮೆ ಪರ್ಸೆಂಟೇಜ್ ಲಾಭಾಂಶ ಬಂತು ಯಾಕೆ ಅಂತ ಕ್ವಶನ್ ಮಾಡಿದ್ರು ಸರ್.
ಸರಿ.
ಅದರಲ್ಲಿ ಸಂಘದ ಒಬ್ಬರು ಸದಸ್ಯರು ಪೂರ್ಣ ತಿರುಗಿ ಬಿದ್ದುಬಿಟ್ರು ಸರ್.
ಹ್ಞೂ
ಇಲ್ಲಮ್ಮ, ನಾವು ಕಟ್ಟೋದಿಲ್ಲ, ಅವರಿಗೆ ಅವ್ರ ಸಂಘದಲ್ಲಿ ಕಡಿಮೆ ವರ್ಷದಿಂದ ಮಾಡಿರ್ತಕ್ಕಂಥ ಸಂಘ, ಕಡಿಮೆ ಸಾಲ ಕೊಟ್ಟಿರ್ತಕ್ಕಂಥ ಸಂಘ, ಅವ್ರಿಗೆ ಲಾಭಾಂಶ ಜಾಸ್ತಿ ಬಂತು, ನಮಗೆ ಯಾಕೆ ಕಡಿಮೆ ಬಂತು?
ಹ್ಞೂ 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 ಹ್ಞೂ
ಇದನ್ನು ನೀವು ಪೂರ್ಣ ನಮಗೆ ಲೆಕ್ಕಾಚಾರ ಮಾಡಿ ಕೊಡದೇ ನಾವು ಸಂಘಕ್ಕೆ ನಮ್ಮ ಸಾಲಗಳನ್ನು ನಾವು ಕಟ್ಟಲ್ಲ ಅಂತ ಹೇಳ್ಬಿಟ್ಟು ಅವರು ಮಾಡ್ಕೊಂಡ್ರು ಸರ್.
ಹ್ಞೂ ಹ್ಮ್ ಓಕೆ.
ಹಾಗಾಗಿ ನಾವು ಸಂಘದ ಸದಸ್ಯರೆಲ್ಲ ಒಂದೇ ಆಗಿದ್ರಲ್ಲ ಸರ್, ಹಾಗಾಗಿ ಎಲ್ಲರೂ ಸಹಿತ ಆಯಿತು ಆಯಿತು ಅಂತ ಧ್ವನಿಗೂಡಿಸಿದ್ರು.
ಹ್ಮ್
ಅದು ಬರಬೇಕು ನಮಗೆ ಸಂಘದ ಉಳಿತಾಯ ಬಂದಿರತಕ್ಕಂಥ ಲಾಭಾಂಶ ನಮಗೆ ಬರ್ಬೇಕು ಹೆಚ್ಚಾಗಿ, ಅಲ್ಲಿ ನಾವು ಕಟ್ತೀವಿ, ಅದನ್ನ ನೀವು ಲೆಕ್ಕ ಮಾಡಿಕೊಡ್ಬೇಕಮ್ಮ ಅಂತ ಮಾಡಿದ್ರು.
ಹೌದು. ಹ್ಮ್ ಹ್ಮ್ ಹ್ಮ್
ಅವ್ರು ಲೆಕ್ಕ ಮಾಡಿಕೊಡ್ಲಿಲ್ಲ, ಸಂಘ ನಿಲ್ತು ಸರ್.
ಓಕೆ, ಸಂಘ ನಿಲ್ಲಿಸ್ಬಿಟ್ಟಿದ್ರಿ.
ಹ್ಞೂ ಸರ್, ಎರಡು ತಿಂಗಳಿಂದಲೂ ಸಂಘ ನಿಂತು ಬಿಡ್ತು ಸರ್ ಅದು.
ಓಕೆ, ಅದೇ ನಿಲ್ಲಿಸ್ಬಿಟ್ರೆ ದುಡ್ಡು ಕಟ್ಟಿಸ್ಕೊಳ್ಳೋಕೆ ಪ್ರತಿ ವಾರ ಬರ್ತಿದ್ರಲ್ಲ, ಯಾಕೆ ಬಂದಿಲ್ಲ ಅವರು?
ಅವ್ರು ಬರ್ತಾ ಇದ್ರು ಸರ್, ಬರ್ತಾ ಇದ್ದಾಗ ಮತ್ತೆ ಈ ಒಂದು ಇದು ಲೆಕ್ಕ ಕೊಡ್ಲಿಕ್ಕೆ ಆಗಲ್ವಲ್ಲ, ಕೈ ಬಿಟ್ಬಿಟ್ರು.
ಓ, ನೀವು ಲೆಕ್ಕ ಕೇಳಿದ್ರಿ.
ಕೇಳಿದರು. ಆಮೇಲೆ ಅವರೊಬ್ಬ ಅವ್ರ ಮೇಲ್ಪಟ್ಟಂಥ ಅಧಿಕಾರಿಯನ್ನು ಒಬ್ಬರನ್ನ ಕರ್ಕೊಂಡು ಬಂದರು ಸರ್ ಅವರು.
ಹ್ಮ್ ಹ್ಮ್
ಕರ್ಕೊಂಡು ಬಂದಾಗ ಅವರು ಸಹಿತ ಎಲ್ಲ ಪ್ರತಿಯೊಂದು ಏನನ್ನು ಹೇಳಲಿಕ್ಕೆ ಹೋದ್ರು, ಏನು ಹೇಳಿದ್ರು ಸಹಿತ ಅವರ ಒಂದು ಕೊಡ್ತಕ್ಕಂಥ ಉತ್ತರಗಳು ಸಮಂಜಸವಾಗಿ ಬರಲಿಲ್ಲ ಇವರಿಗೆ.
ಓ.
ಆಮೇಲೆ ಬೇರೆ ಸಂಘಗಳೆಲ್ಲ ಪಾಸ್ಬುಕ್ ಕೊಡ್ತಾರೆ, ನೀವು ಸಹಿತ ಪಾಸ್ಬುಕ್ ಕೊಡಿ ಅಂತ ಕೇಳಿದರು.
ಹ್ಮ್
ನಮಗೆ ನಾವು ಕಟ್ತಕ್ಕಂಥ ಹಣ ಎಷ್ಟು, ನಾವು ಮಾಡಿರ್ತಕ್ಕಂಥ ಉಳಿತಾಯ ಎಷ್ಟು, ನಾವು ನಿಮಗೆ ಕಟ್ತಾ ಇರ್ತಕ್ಕಂಥ PMK ಹಣ ಅಂತ, ಅದು ಬೇರೆ PRK ಹಣ ಅಂತ ಕಟ್ಸ್ಕೊಂತಾರೆ ಸರ್.
ಹ್ಮ್ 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 PRK ಹಣ. ಹ್ಮ್ ಹ್ಮ್ ಹ್ಮ್
PRK ಹಣ ಅಂತ ಕಟ್ಸ್ಕೊಂತಾರೆ, ಅದು ವರ್ಷಕ್ಕೆ ವರ್ಷಕ್ಕೆ ಕಟ್ಸ್ಕೊಂತ ಇರ್ತಾರೆ. ಆ ದುಡ್ಡು ಎಲ್ಲಿ ಹೋಗ್ತದೆ, ಆ ದುಡ್ಡು ಲೆಕ್ಕ ನಮ್ಗೆ ಯಾಕೆ ಕೊಡ್ತಾ ಇಲ್ಲ?
ಹ್ಮ್ ಹ್ಮ್
ಆಮೇಲೆ 35 ರೂಪಾಯಿ 35 ರೂಪಾಯಿ ಎಕ್ಸ್ಟ್ರಾ ಕಟ್ಸ್ಕೊಂತಾರೆ ಸರ್ ಒಂದೊಂದು ವಾರಕ್ಕೂ ಸಹಿತ.
ಹೌದು. ಹ್ಮ್ ಹ್ಮ್
ಆ ದುಡ್ಡು ಎಲ್ಲಿ ಹೋಯ್ತು ನಮ್ದು ಉಳಿತಾಯ, ಅದ್ರ ಲೆಕ್ಕ ಕೊಡ್ರಿ ಅಂತ ಎಲ್ಲ ಕೇಳ್ತಾ ಇದ್ರು ಸರ್.
ಹ್ಮ್ ಹಾಂ,
ಕೇಳಿದಾಗ ಅವ್ರು ಅದಕ್ಕೆ ಸರಿಯಾದ ಲೆಕ್ಕನ ಕೊಡಲಿಲ್ಲ ಸರ್.
ಕೊಡ್ಲಿಲ್ಲ.
ಹಾಗಾದ್ರೆ ಇವೆಲ್ಲ ಲೆಕ್ಕ ಕೊಡೋದ್ಮೇಲೆ ನಾವ್ಯಾಕೆ ನಿಮಗೆ ದುಡಿದು ದುಡಿದು ನಿಮಗೆ ನಮ್ಮ ಒಂದು ಬೆವರನ್ನು ಸುರಿಸಿ ನಿಮ್ಗೆ ಯಾಕೆ ಕೊಡಬೇಕು ನಾವು?
ಹ್ಮ್
ನೀವು ಜೀವನ ಮಾಡೋಕ್ಕೋಸ್ಕರ ನಮ್ಮ ದುಡ್ಡು ಕೊಟ್ಟು ನಾವು ನಮ್ಮಂತನಗಳು ಕಳ್ಕೋಬೇಕು ಅಂತ ಹೇಳ್ಬಿಟ್ಟು ಜಟಾಪಟಿ ಬಿತ್ತು ಸರ್.
ಹ್ಮ್ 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 ಹ್ಮ್
ಈ ಒಂದು ಜಟಾಪಟಿ ಬಿದ್ದಾಗ ಆಮೇಲೆ ಕೆಲವರು ನಾವು ಒಂದ್ಸರಿ 10,000 ತೊಗೊಂಡಿದ್ದೀವಿ, ಅದಕ್ಕೆ ದುಡ್ಡೆಲ್ಲ ಪೂರ್ಣ ಕಟ್ಟಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಇನ್ನೊಂದ್ಸರಿ 20,000 ತೊಗೊಂಡಿದ್ದೀವಿ, ದುಡ್ಡೆಲ್ಲ ಪೂರ್ಣ ಕಟ್ಟಿದ್ದೀವಿ.
ಹ್ಮ್
ಇನ್ನೊಂದು ಸಲ 50,000 ತೊಗೊಂಡಿದ್ದೀವಿ, ಮತ್ತೆ ರಿನ್ಯೂವಲ್ ಮಾಡ್ಕೊಂಡು ತೊಗೊಂಡಿದ್ದೀವಿ, ಮತ್ತೊಂದು ಲಕ್ಷ ರಿನ್ಯೂವಲ್ ಮಾಡ್ಕೊಂಡಿದ್ದೀವಿ, ಅದಾದ್ಮೇಲೆ 3 ಲಕ್ಷ ತೊಗೊಂಡಿದ್ದೀವಿ.
ಹ್ಮ್ ಓಕೆ ಓಕೆ.
ಇದಕ್ಕೆಲ್ಲ ನಾವು ದುಡ್ಡು ಕಟ್ತಾ ಬರ್ತಾ ಇದ್ದೀವಿ.
ಹ್ಮ್
ನೀವು 3 ವರ್ಷಕ್ಕೆ ಅಂತಂತ ನಮ್ಮ ಹತ್ರ ಹೇಳಿ ಅಲ್ಲಿ 5 ವರ್ಷಕ್ಕೆ ಬರ್ಸ್ತಿರಲ್ಲ ಕ್ಯಾಟ್ಲಾಗು, 5 ವರ್ಷಕ್ಕೆ ನೀವು ಲಾಗಿನ್ ಹಾಕ್ಸ್ತಿರಲ್ಲ ಅಲ್ಲಿ ಕಂಪ್ಯೂಟ್ರಲ್ಲಿ, ಯಾಕೆ ಆ ರೀತಿ ಮಾಡ್ತೀರಾ ನೀವು?
ಹ್ಮ್ ಓ. ಹಾಂ ಹಾಂ ಓಕೆ.
ಕಂಪ್ಯೂಟರ್ ಮುಂದೆ ನಿಂತ್ಕೊಂಡು ಸಹಿತ ನಮಗೆ ಇಲ್ಲ, ನಮಗೆ 3 ವರ್ಷನೇ ಮಾಡಿದ್ರೆ ಆಯಮ್ಮ, ಇಲ್ಲವೇ ಇಲ್ಲ 5 ವರ್ಷನೇ ಮಾಡಿಸ್ತು ಸರ್.
ಹ್ಮ್ ಹ್ಮ್
ಅವ ನಮ್ಗೇನಿದ್ರಿಂದ ಜ್ಞಾನೋದಯ ಆಯಿತು. ಈಗ ಒಂದು ಬ್ಯಾಂಕಲ್ಲಿ 3 ವರ್ಷಕ್ಕೆ ಮಾಡಿದರೆ 3 ವರ್ಷದ ಸೇವಾ ಶುಲ್ಕ ತಗೊಂತಾರೆ ಸರ್.
ಹೌದು ಹೌದು.
ಇವ್ರು 5 ವರ್ಷ ಮಾಡಿದ್ರೆ 5 ವರ್ಷದ ಸೇವಾ ಶುಲ್ಕ ನಾವು ಕಟ್ಟಬೇಕಾಯ್ತು.
ಹ್ಮ್ ಹ್ಮ್
ಇದು ಕೊಡ್ತಕ್ಕಂಥ ಸಾಲದಲ್ಲಿ ಈಗ 2 ಲಕ್ಷ ಸಾಲ ಕೊಟ್ಟರೆ ಅಡ್ವಾನ್ಸಾಗಿ ಮುರ್ಕೊಂಡಿರ್ತಾರೆ ಸರ್ ಅದರಲ್ಲಿ ಆ ಒಂದು ಸೇವಾ ಶುಲ್ಕನ.
ಓ ಓಕೆ. ಹಾಂ.
ಅಲ್ಲಿಗೆ 5 ವರ್ಷದ ಸೇವಾ ಶುಲ್ಕ ಪೂರ್ಣವಾಯ್ತು ಸರ್ ಅವ್ರಿಗೆ.
ಹ್ಮ್
ಇನ್ನು 2 ವರ್ಷದ ಸೇವಾ ಶುಲ್ಕ ನಾವು ಎಕ್ಸ್ಟ್ರಾ ಕಟ್ಟಿದಂಗೆ ಆಯಿತು ಸರ್ ಅಡ್ವಾನ್ಸ್ ಆಗಿ.
ಓ.
ನಾವು ಕೇಳಿದ್ದು 3 ವರ್ಷ, ಅವ್ರು ಬರ್ಕೊಂಡಿದ್ದು 5 ವರ್ಷ.
ಹ್ಮ್ 5 ವರ್ಷ.
ಏನಾಗಲ್ಲ ಬಿಡ್ರಿ, ನೀವು 3 ವರ್ಷಕ್ಕೆ ತೀರಿಸ್ಬಿಡ್ರಿ, ನಾವೇನೋ 3 ವರ್ಷಕ್ಕೆ ತೀರಿಸ್ತೀವಿ ಸರ್ ನಿಜ, ಆದರೆ ಸೇವಾ ಶುಲ್ಕ 5 ವರ್ಷದ್ದು ಹೋಯ್ತಲ್ಲ ಸರ್.
ಹ್ಮ್ Okay okay okay. ಹಾಂ,
ಪಾಯಿಂಟ್ ಆಯ್ತು ಗೊತ್ತಾಯ್ತು ಸರ್ ಇದು.
ಗೊತ್ತಾಯ್ತು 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 ಗೊತ್ತಾಯ್ತು.
2 ವರ್ಷದ ಸೇವಾ ಶುಲ್ಕ ನಮ್ಮಿಂದ ಹೆಚ್ಚುವರಿ ತಗೊಂಡಾಗಾಯ್ತು ಸರ್, ನಮ್ಮ ಅನಿಸಿಕೆ, ನಮಗೆ ಗಮನಕ್ಕೆ ಬಂತದು.
ಹ್ಮ್ ಹ್ಮ್ ಹ್ಮ್
ಅದರಿಂದ ನಾವು ಓಹೋ ಈ ರೀತಿ ಇನ್ನೂ ಏನನ್ನೋ ಬೇರೆ ಬೇರೆ ಕಟ್ತಿದ್ದೀವಿ ಅಂತೆಲ್ಲ ಹುಡುಕಿದಾಗ ಒಬ್ಬೊಬ್ರಿಗೆ ಒಬ್ಬೊಬ್ರಿಗೆ ಒಂದೊಂದು ತಪ್ಪುಗಳು ಸಿಕ್ಕಿವಿ ಸರ್ ಅದರಲ್ಲಿ.
ಹ್ಮ್ ಓಕೆ.
ಹಾಂ.
ಹಾಗಾಗಿ ಅವರು ಒಂದು ರೀತಿ ಹೇಳಿದ್ರು, ನಾವೊಂದು ರೀತಿ ಹೇಳಿದ್ರು. ಇಲ್ಲ, ಇದು ನಮ್ಗೆ ಯಾಕೆ ಅನಾನುಕೂಲ ಆಗ್ತಾ ಇದೆ, ಇದು ಸರಿ ಮಾಡಿ ಅವ್ರು ಕೊಡ್ತಕ್ಕಂಥ ಕೊಡೋವರೆಗೂ, ಅವ್ರ ಲೆಕ್ಕ ಕೊಡೋವರೆಗೂ ನಾವು ಕಟ್ಟೋದು ಬೇಡ.
ಹ್ಞೂ ಹ್ಞೂ. Okay okay.
2 ತಿಂಗಳಿಂದ ನಾವು ನಿಲ್ಲಿಸಿದ್ದೀವಿ ಸರ್ ಈಗ.
ತಿಳಿಸಿದ್ವಿ. ಮತ್ತೆ ಇನ್ನು ಏನೇನು ಪ್ರಶ್ನೆಗಳು ಕೇಳಿದ್ರೆ? ಬ್ಯಾಂಕ್ ಅಕೌಂಟ್ ಏನಾದ್ರು ಕೇಳಿದ್ರಾ?
ಹೌದು ಸರ್, ಬ್ಯಾಂಕ್ ಅಕೌಂಟ್ ಕೇಳಿದ್ವಿ ಸರ್, ಪಾಸ್ಬುಕ್ ಕೇಳಿದ್ವಿ ಸರ್.
ಹ್ಞೂ
ಆನಂತರ ಯಾರ್ದಾದ್ರೂ ಒಂದು ಅಮೌಂಟ್ ಉಳಿದಿರುತ್ತೆ ಸರ್ ಸಾಲದಲ್ಲಿ ಕಟ್ಟತಕ್ಕಂಥದ್ದು.
ಹ್ಞೂ ಹ್ಞೂ
ನಮ್ಮದು ಈಗ ರಿನ್ಯೂವಲ್ ಇನ್ನೊಂದು 10,000 ಕಟ್ಟಬೇಕಾಗಿದೆ, ಅದು ಪೂರ್ಣ ಕಟ್ಟಿಬಿಡ್ತೀವಿ ನಾವು ಹಣನ, ಇನ್ನು ನಮಗೆ ನೆಕ್ಸ್ಟ್ ಮತ್ತೆ ರಿನ್ಯೂವಲ್ ಮಾಡಿಕೊಡ್ರಿ ಅಂತ ಕೇಳ್ತಾರೆ ಸರ್.
ಹ್ಞೂ ಹ್ಞೂ
ಆ ರೀತಿ ಕೇಳಿದಾಗ ಆಯ್ತು ಅಂತ ಅವ್ರು ಒಪ್ಕೊಂತಾರೆ, ಅದನ್ನ ಪೂರ್ಣ ಅಮೌಂಟ್ ಕಟ್ಸ್ಕೊಂತಾರೆ, ಕಟ್ಸ್ಕೊಂಡ್ಬಿಟ್ಟು ಅದನ್ನ ಪೂರ್ತಿ ಮುಗಿಸ್ಬಿಡ್ತಾರೆ.
ಹ್ಞೂ
ಅದು ಹಳೆ ಸಾಲನ ಹೊಸ ಸಾಲ ಕೊಡ್ಲಿಕ್ಕೆ ಇದು ಮಾಡ್ತಾರೆ.
ಹ್ಞೂ ಹ್ಞೂ
ಮಾಡುವಾಗ ಆ ಹಣನ ಬ್ಯಾಂಕಿಗೆ ಕಟ್ಟಿಸ್ತಾರೆ ಸರ್ ಅಲ್ಲಿ, ಅಂದರೆ ಅವರ ಒಂದು ಸಂಘದ ಕೇಂದ್ರ ಕಟ್ಟಿಸ್ತಾರೆ ಸರ್ ಅಲ್ಲಿ
ಹ್ಞೂ ಹ್ಞೂ. ಓಕೆ, ಹಾಂ, ಅವ್ರದ್ದೇ ಸಂಘದ ಕೇಂದ್ರಕ್ಕೆ. ಹಾಂ.
ಕಟ್ಟಿಸ್ತಾರೆ ಸರ್.
ಹ್ಞೂ ಹ್ಞೂ
ಕಟ್ಟಿಸಿದಾಗ ಆ ದುಡ್ಡು ಅಲ್ಲಿಗೆ ಹೋದರೆ 1 ಲಕ್ಷ ಇರುತ್ತೆ ಸರ್ ಅಲ್ಲಿ.
ಹ್ಞೂ
ಆದರೆ ನಮಗೆ 1 ಲಕ್ಷ ಕೊಡ್ತೀವಿ ಅಂತ ಹೇಳಿದ್ರಲ್ಲ, 1 ಲಕ್ಷ ಇದೆಯಲ್ಲ ಸಂಘದ ಪುಸ್ತಕದಲ್ಲಿ, ಆಮೇಲೆ ರಸೀತಿಲೂ ಸಹಿತ 1 ಲಕ್ಷ ಬಂದಿದೆಯಲ್ಲ, ನಾವು ಹಾಕಿ ದುಡ್ಡು ಹಾಕಿ ಬಂದಂಥ ಪ್ರತಿ ಸರಿ ಒಬ್ಬೊಬ್ಬ ಪ್ರತಿನಿಧಿ ಹೋಗಿ ಹಾಕಿ ಬರ್ತಾರೆ ಸರ್.
ಹ್ಞೂ ಹ್ಞೂ
ಹಾಕಿ ಬಂದಾಗ ಆ ರಸೀದಿಯಲ್ಲಿ 1 ಲಕ್ಷ ಇದೆ, ನೀವು ಯಾಕೆ 1 ಲಕ್ಷ ನಮಗೆ ಸಾಲ ಕೊಡಬಾರ್ದು ಅಂತ ಕೇಳಿದರೆ, ಇಲ್ಲ ನಿಮ್ದಿನ್ನ DP ಪುಸ್ತಕ ಬಂದಿಲ್ಲ, DP ಪುಸ್ತಕ ಅಂದ್ರೆ ನಮಗೆ ಗೊತ್ತೇ ಇಲ್ಲ ಸರ್.
ಹ್ಞೂ ಹ್ಞೂ
ಅವ್ರು ಹೇಳಂಗಿಲ್ಲ ಅದನ್ನು.
ಹಾಂ.
DP ಪುಸ್ತಕ ಅಂತ ಬೇರೆ ಇದೆ ಸರ್ ಅವ್ರದ್ದು, ಡೈರೆಕ್ಟ್ ಪಾಸ್ಬುಕ್ ಇರ್ಬೋದೇನೋ ಅಂತ ನನ್ನ ಅಂದಾಜು ಸರ್.
ಹ್ಞೂ ಹ್ಞೂ. ಏನೇನು ಮಾಡ್ಕೊಂಡಿದ್ದಾರೆ?
ಅದು ಒಂದು ಅಬ್ರಿವೇಷನ್ ಇರಬಹುದು ಅಂತ ನನ್ನ ಅಂದಾಜು.
ಯಾವುದು?
DP ಅಂತ ಹೇಳ್ತಾರೆ ಸರ್. ಅಂದರೆ ಇವರು ಅಕೌಂಟೇ ಬೇರೆ ಅಂತೆ, ಇಲ್ಲಿ ಸಂಘದ್ದು ಅವ್ರದ್ದು DP ಅಕೌಂಟೇ ಬೇರೆ ಅಂತೆ.
ಹ್ಞೂ ಹ್ಞೂ ಹ್ಞೂ. ಇವರು ಏನೇನೋ ಅಕೌಂಟ್ ಮಾಡ್ಕೊಂಡು ಸಿಕ್ದಂಗೆ ಸುಲಿಗೆ ಮಾಡಿದ್ರೆ ಏನ್ ಕಣ್ ಕಣ್ಣಂಗೆ ಕೊಡೋಕೆ ನಾವು ಇವೇನು ದಡ್ರ ಇವಾಗ ಕರ್ನಾಟಕದವರು?
ಆ DP account ಯಾವುದು ಅಂತ ನಮ್ಗೆ. ಹಾಂ ಸರ್.
ಎಲ್ಲ ಕಡೆ ಮೀಡಿಯಾ ಬಂದಿದೆ, ಎಲ್ಲರೂ ಯೋಚನೆ ಮಾಡ್ತಿದ್ದಾರೆ, ನಿಮ್ಮಂಥವ್ರೆಲ್ಲ ಬುದ್ಧಿವಂತರಿದ್ದಾರೆ.
ಹಾಗಾಗಿ ಯಾರು ಜೋರಾಗಿ ಮಾತಾಡ್ತಾರೋ ಅವ್ರಿಗೆ ಮಾತ್ರ ಉತ್ತರ ಕೊಡ್ತಾರೆ ಸರ್ ಅವರು.
ಹಾಂ. ಹ್ಞೂ ಹ್ಞೂ.
ಸಾಮಾನ್ಯವಾಗಿ ನ್ಯಾಯ ಕೇಳ್ತಕ್ಕಂಥವ್ರು ಅವ್ರು ಉತ್ತರ ಕೊಡಲ್ಲ ಸರ್.
ಕೊಡಲ್ಲ.
ಹಾಗಾಗಿ
ಹಾಂ. ಹ್ಞೂ
ನಾವು ಅವ್ರನ್ನ ಮತ್ತೇನು ಕೇಳೋಕೆ ಹೋಗಲಿಲ್ಲ ಸರ್, ನಮಗೆ ಸರಿಯಾಗಿ ಉತ್ತರ ಕೊಡಲ್ಲ ಅಂತ ಗೊತ್ತಾಯಿತು, ಆಯ್ತು ಅವ್ರು ಬರಲಿ ಆಮೇಲೆ ನೋಡ್ಕೊಳ್ಳೋಣ ಅಂತ ಸುಮ್ಮನೆ ಆಗ್ಬಿಟ್ವಿ.
ಹ್ಞೂ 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 ಹ್ಞೂ
ಹಾಗಾಗಿ ಆ ಒಂದು DP ಪುಸ್ತಕದಲ್ಲಿ ಅಮೌಂಟ್ ಬರೋರು ನಿಮಗೆ ಕೊಡೋದಿಲ್ಲ ಸಾಲ ಅಂತಾರೆ ಸರ್.
ಹ್ಞೂ.
ಆ DP ಪುಸ್ತಕ ಬರಲಿಲ್ಲ ಮತ್ತೆ.
ಏನಾರು ನೋಡಿ, ನೀವು ಕಟ್ಟೋ ಒಂದೊಂದು ರೂಪಾಯಿ ಕೂಡ ಅಣ್ಣವ್ರೆ ಲೆಕ್ಕ ಇದೆ.
ಹ್ಞೂ ಸರ್, ಸರ್ ಹೌದು
ಅಲ್ಲಿ ಬರ್ಕೊಂಡ್ರು, ಇಲ್ಲಿ ಬರ್ಕೊಂಡ್ರು, ಅಲ್ಗೆ ಹಾಕಿದ್ರು, ಇಲ್ಗೆ ಹಾಕಿದ್ರು, ನಮ್ಗೆ ಅದೆಲ್ಲ ಬೇಕಾಗಿಲ್ಲ. ನಾನು ಕೊಡೋದಕ್ಕೆ ಲೆಕ್ಕ ಕೊಡು ಅಷ್ಟೇ. ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಡು, PRK ದುಡ್ಡು ಕೊಡು, ಉಳಿತಾಯದು, ಉಳಿತಾಯ ಅಂದ್ರೇನು?
ಹೌದು ಹೌದು
ಸೇವಿಂಗ್ಸು. ಸೇವಿಂಗ್ಸ್ ಅಂದರೆ ಸೇವಿಂಗ್ಸ್ ಖಾತೆನೇ ಸಪ್ರೇಟ್ ಇರಬೇಕಲ್ವಾ?
ಹೌದು ಸರ್,
ಎಲ್ಲಿದೆ ಸೇವಿಂಗ್ಸ್ ಖಾತೆ? ನೀವೆಲ್ಲೋ ಇಟ್ಕೊಂಬಿಟ್ರೆ ಅಂದರೆ ಬ್ಯಾಂಕ್ ಸ್ಟೇಟ್ಮೆಂಟು, ಬ್ಯಾಂಕ್ ಅಕೌಂಟು ನೀವು ನೋಡದೇ ಇರೋ ಥರನೇ ಅವ್ರು ಮಾಡಿ ಇಟ್ಕೊಂಡಿದ್ದಾರೆ ಒಂದು ಕಾನೂನು.
ಹೌದು ಸರ್.
ನೀವೇ ಬ್ಯಾಂಕ್ ಸ್ಟೇಟ್ಮೆಂಟ್ ತೊಗೊಳಕ್ಕಾಗಲ್ಲ, ನೀವು ಬ್ಯಾಂಕ್ ಹೋಗಿ ಕೊಡಲ್ಲ ನಿಮಗೆ.
ನಾವು ಹಂತ ಹಂತವಾಗಿ 4 ಸರಿ ಸಾಲ ತೊಗೊಂಡಿದ್ದೀವಿ ಸರ್ ನಾವು.
ಹ್ಞೂ ಹ್ಞೂ ಹ್ಞೂ.
ಆ ಸಾಲಗಳೆಲ್ಲ ಕಟ್ಟಿದೀವಲ್ಲ, ಈಗ ಆ ದುಡ್ಡೆಲ್ಲ ನಮ್ದು ಹೋಯ್ತಲ್ಲ, ಆ ದುಡ್ಡಿಗೆ ನಾವು ಬಡ್ಡಿ ಕಟ್ತಾ ಇದೀವಲ್ಲ ಬೇರೆ ಕಡೆಯಿಂದ ತಂದು, ನಾವೇನು ಆಗಬೇಕು?
ಓಕೆ. ಹ್ಞೂ
ಈಗ ತಗೊಂಡ್ರದ್ದು ಮಾತ್ರ ಹೇಳ್ತಾರೆ, ಈಗ ಹೊಸ ತಗೊಂಡಿರ್ತಕ್ಕಂಥ ಸಾಲ ಮಾತ್ರ ಹೇಳ್ತಾರೆ. ಹಿಂದಿನ ಸಾಲ ತಗೊಂಡು ಅದಕ್ಕೆಲ್ಲ ದುಡ್ಡು ಹೆಚ್ಚುವರಿಯಾಗಿ ಕಟ್ಟಿದೀವಲ್ಲ ನಾವು, ಆ ದುಡ್ಡು ಎಲ್ಲಿ ಹೋಯ್ತು ನಮ್ಮದು?
ಹ್ಞೂ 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 ಹ್ಞೂ
ಹೆಚ್ಚುವರಿಯಾಗಿ ಕಟ್ಟಿರ್ತಕ್ಕಂಥ ದುಡ್ಡಿನ ನಾವು ಲೆಕ್ಕ ಕೊಡಲಿ, ನಾವು ಮುಂದಿನ ವಿಚಾರಕ್ಕೆ ನಾವು ಭಾಗಿಯಾಗ್ತೀವಿ ಸರ್.
ಹ್ಞೂ.
ಧರ್ಮಸ್ಥಳ ಸಂಘದಲ್ಲಿ ಧರ್ಮವಾಗಿ ನಡ್ಕೋಬೇಕಾಗಿತ್ತು.
ಹೌದು ಸರ್, ಹೆಸರೇ ಧರ್ಮಸ್ಥಳ ಸಂಘ ಸರ್.
ಇದು ಅನ್ಯಾಯವಾಗಿ, ಅಕ್ರಮವಾಗಿ, ಅಧರ್ಮವಾಗಿ ನಡ್ಕೋತಾ ಇದಿಲ್ಲ, ಸಿಟ್ಟು ಬರುತ್ತೆ ಸರ್ ಒಂದೊಂದ್ಸಲ ನಮಗೆ. ಏನ್ ಮಾಡೋದು, ಮಾಧ್ಯಮದಲ್ಲಿ ಕೂತಿದ್ವಿ ನಾವು, ಬೇರೆ ಬೇರೆ ಮಾತಾಡಕ್ಕಾಗಲ್ಲ.
ಅವ್ರ ಜೀವನ ಸಾಗ್ಸೋಕ್ಕೋಸ್ಕರ ನಮ್ಮ ಜೀವನಗಳನ್ನ ಹಾಳು ಮಾಡಿದರೆ ನಮಗೆ ನೋವಾಗಲ್ವೇ ಸರ್?
ಹಂಗಂತ ಕೇಳಿದ್ರೆ ಧರ್ಮಸ್ಥಳ ಸಂಘ ಈ ಜಗತ್ನಲ್ಲೇ ಯಾವುದೂ ಇಲ್ಲ, ಆ ಥರ ಇಲ್ಲ, ಸರ್ಕಾರನೇ ಈ ಥರ ಕೆಲಸ ಮಾಡಿಲ್ಲ, ನಡೆದಾಡುವ ದೇವರು, ನಾವೆಲ್ಲ ಸೂಪರ್ ಆಗಿ ಕೆಲಸ ಮಾಡ್ತಾ ಇದ್ರೆ ಅಂತ ಹೇಳ್ಬಿಡ್ತಾರೆ ಸರ್. ಇದುವರೆಗೆ ಸರ್ ನೀವೆಲ್ಲ ನೋಡಿ ನನಗೆ ಪೇಪರ್ಸ್ಗಳೆಲ್ಲ ಕಳಿಸಿದ್ರೆ ನನ್ ಓಕೆ ನೋಡ್ತಾ ಇದ್ದೀನಿ, ಯಾರು ತುಂಬಾ ಚೆನ್ನಾಗಿದೆ ಒಳ್ಳೇದು ಅಂತ ನನಗೆ ಫೋನ್ ಮಾಡಿ ನನಗೆ ಮಾತಾಡಕ್ಕೆ ಅವಕಾಶ ಕೊಡದೆ ಅಷ್ಟು ಮಾತಾಡ್ತಾರೆ.
ಹಾಂ ಸರ್. ಹಾಂ ಸರ್.
ಇದುವರೆಗೆ ಒಂದು ಪೇಪರ್ ನನಗೆ ಕಳಿಸಿಲ್ಲ ಅವರು ಒಳ್ಳೇದಾಗಿದೆ ಅಂತ.
ಹಾಂ ಸರ್.
PRK bond ಅಂತಂದ್ರೆ ಅದಕ್ಕೆ 10 ಕತೆಗಳು ಹೇಳ್ತಾರೆ, ನಮ್ಗೆ ತಲೆ ಕೆಟ್ಟೋಗ್ಬಿಡುತ್ತೆ. ಇನ್ನು ಪಾಪ ಜನಸಾಮಾನ್ಯರು ಹೆಂಗೆ ಅಂತ.
ಅವ್ರು ಮಾಡಿರ್ತಕ್ಕಂಥ ಒಂದು ಅವರು ಪುಸ್ತಕದಲ್ಲಿ ಬರ್ತಕ್ಕಂಥ ವಿಧಾನಗಳೇ ನಮಗೆ ಅರ್ಥವಾಗಲ್ಲ ಸರ್, ಆ ರೀತಿ ಇರುತ್ತೆ ಸರ್ ಅದು.
ಆಮೇಲೆ ಗಂಡ ಹೆಂಡತಿಗೆ ಜಗಳ ತಂದು ಇಟ್ಬಿಡೋದು, ಹೆಂಡತಿ ಹೆಂಗು ಸಂಘದಲ್ಲಿ ಇರ್ತಾಳೆ, ಅಲ್ಲಿ ಹೆಂಡತಿಗೆ ಸಪ್ರೇಟಾಗಿ ಕಿವಿ ಚುಚ್ಬಿಡೋದು, ಇಲ್ಲ ತಲೆ ಸವರ್ ಬಿಡ್ಬೋದು, ಅದು ಆ ಯಮ್ಮ ಬಂದು ಗಂಡನ ಹತ್ರ ಜಗಳ ಮಾಡ್ತಾರೆ.
ಆಮೇಲೆ ಆ ಸಂಘದಲ್ಲಿ ಇರ್ತಕ್ಕಂಥವ್ರಿಗೆ ಬೇರೆಯವರಿಗೆ ಅವ್ರಿಗೆ ಹೋಗ್ಬಿಟ್ಟು ಅವ್ರಿಗೊಂದು ರೀತಿ ಹೇಳ್ಕೊಡೋದು, ಇವ್ರಿಗೊಂದು ರೀತಿ ಹೇಳ್ಕೊಡೋದು, ಅವ್ರವ್ರಲ್ಲೇ ಅವ್ರವರಲ್ಲೇ ಕಿತ್ತು ಹುಟ್ಟಿಸ್ಬಿಡೋದು ಸರ್. ಆ ರೀತಿ ಮಾಡ್ತಕ್ಕಂಥ ವ್ಯವಸ್ಥೆ ಮಾಡ್ತಾರೆ ಸರ್.
ಒಟ್ಟಿನಲ್ಲಿ ಊರು ಹಾಳು ಮಾಡೋ ಸಂಘ.
ಆಮೇಲೆ ನಿಮಗೆ ರೇಷನ್ ಕಾರ್ಡ್ ಇಲ್ದಂಗೆ ಮಾಡ್ತೀವಿ, ನಿಮ್ಗೆ ಆಧಾರ್ ಕಾರ್ಡ್ ಇಲ್ದಂಗೆ ಮಾಡ್ತೀವಿ, ಈ ಥರ ಎಲ್ಲ ವ್ಯವಸ್ಥೆಗಳು ಮಾತಾಡ್ತಾರೆ ಸರ್.
ಓಕೆ ಸರ್, ಇವೆಲ್ಲ ನಿಮ್ಗಳ ಹತ್ರ ನಡೆಯಲ್ಲ ಸರ್, ನಮ್ಗಳ ಹತ್ರ ನಿಮ್ಗಳ ಹತ್ರ ನಡೆಯಲ್ಲ ಇದೆಲ್ಲ. ಆಮೇಲೆ ಜನಕ್ಕೆ ಇವಾಗ ಅವೇರ್ನೆಸ್ ಬರ್ತಾ ಇದೆ, ರೇಷನ್ ಕಾರ್ಡ್ ಬಂದ್ ಮಾಡೋದಕ್ಕೆ, ಆಧಾರ್ ಕಾರ್ಡ್ ಬಂದ್ ಮಾಡೋಕ್ಕೆ, ಅಥವಾ ಇನ್ಯಾವುದೋ ಪ್ಯಾನ್ ಕಾರ್ಡ್ ಬಂದ್ ಮಾಡೋಕ್ಕೆ, ಇದು ಸಿಬಿಲ್ ಸ್ಕೋರ್ ಎಲ್ಲ ಕಡಿಮೆ ಮಾಡೋಕ್ಕೆ ಇವ್ರ ಅಪ್ಪನ ಕೈನಲ್ಲೂ ಆಗಲ್ಲ ಅದು.
ಇವ್ರು ಇಷ್ಟೆಲ್ಲ ಸೇಡ್ ಇಟ್ಕೊಂಡು ನೆಕ್ಸ್ಟ್ ನಾವು ಅಕಸ್ಮಾತ್ ಅಮೌಂಟ್ ಏನಾರು ಕಟ್ಟಿದರೆ ನಮ್ಗೆ ಇವ್ರು ಮತ್ತೆ ನೆಕ್ಸ್ಟ್ ಕ್ಲಿಯರೆನ್ಸ್ ಕೊಡ್ತಾರೆ ಸರ್ ಇವರು.
ಖಂಡಿತ ಕೊಡಲ್ಲ.
ಅದಕ್ಕೋಸ್ಕರ ನಾವು ಕೋರ್ಟಲ್ಲೇ ಕಟ್ಟಿಬಿಟ್ಟು ಕ್ಲಿಯರೆನ್ಸ್ ತಗೊಂಬಿಡೋಣ ಅಂತ ತೀರ್ಮಾನ ಮಾಡ್ಕೊಂಡಿದ್ದೀವಿ ಸರ್ ಮುಂದೆ.
ಎಸ್, ಖಂಡಿತವಾಗ್ಲು. ಯಾಕೆಂದ್ರೆ ಅಲ್ಟಿಮೇಟ್ ನ್ಯಾಯ ಅನ್ನೋದು ಬರೋದು ಕೋರ್ಟಲ್ಲಿ ಅಲ್ವಾ?
ಯಾಕೆಂದ್ರೆ ಅದು ನಮಗೆ ಮಧ್ಯವರ್ತಿ ಆಗಿದ್ದರೆ ಅವ್ರು ಕ್ಲಿಯರೆನ್ಸ್ ಕೊಡಲ್ಲ ಅಂದ್ರೆ ಅದು ನಮಗೆ ಕೊಡಿಸುತ್ತೆ ಸರ್.
ಹ್ಮ್ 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 ಹ್ಮ್
ಅಷ್ಟು ಯೋಚನೆಗಾರ ನಾವು ಹೋಗ್ಬಿಟ್ಟಿದ್ದೀವಿ ಸರ್ ಆಗಲೇ.
ಓಕೆ, ಅಂದ್ರೆ ನಿಮ್ಮಲ್ಲಿ ಎಷ್ಟು ಜನ ಇದೇ ಥರ ಕಟ್ಟೋದು ಬಿಟ್ಟಿದ್ದೀರಾ?
ನಮ್ಮೂರಲ್ಲಿ ಸುಮಾರು ಒಂದು 70 ಜನ ಕಟ್ಟೋದು ಕೈ ಬಿಟ್ಟಿದ್ದಾರೆ ಸರ್ ಈಗಾಗಲೇ ನಮ್ಮೂರಲ್ಲಿ.
ಓಕೆ, ನಿನ್ನೆ ಒಬ್ರು ಹೊಸದುರ್ಗಿಂದ ಕಾಲ್ ಮಾಡಿದ್ರು, ಸೊ ಅದೇ ಊರಿನವರ ತಾವು?
ಹಾಂ ಸರ್. ಹ್ಞೂ ಸರ್, ಹೌದು ಸರ್, ಹೌದು ಸರ್, ಅದೇ ಊರಿನವರು ಸರ್.
ಓ, ಎಲ್ಲ ಒಗ್ಗಟ್ಟಾಗಿದ್ದೀರಾ?
ಅವ್ರು ಬೇರೆ ಸಂಘದವರು, ನಾವು ಬೇರೆ ಸಂಘದವರು ಸರ್. ಅದೆಲ್ಲ ಒಗ್ಗಟ್ಟಾಗಿದ್ದಾರೆ ಸರ್ ಜನಗಳು.
ಓಕೆ ಓಕೆ, ನೋಡಿ
ಎಲ್ಲರಿಗೂ ನೋವಾಯ್ತು ಸರ್, ಎಲ್ಲರಿಗೂ ನೋವಾಗಿದ್ದನ್ನ ಅವ್ರು ಮಾತಾಡ್ತಾ ಇದ್ದಾರೆ.
ಯಾಕೆ ಅಂತಂದ್ರೆ ಇವ್ದು ಡಿವೈಡ್ ಅಂಡ್ ರೂಲು, ಒಬ್ಬೊಬ್ರಿಗೂ ಸಪ್ರೇಟ್ ಕರೆದು ಅವ್ರ ಕಲ್ಮಶನ ತುಂಬಿ, ತಲೆಯಲ್ಲಿ ಕೆಟ್ಟ ಹುಳ ತುಂಬಿ ಸಪ್ರೇಟ್ ಮಾಡೋಂಥವ್ರು.
ಹ್ಞೂ ಸರ್, ಬ್ರಿಟಿಷ್ನವ್ರು ಮಾಡ್ತಾರಲ್ಲ ಆ ರೀತಿ ಮಾಡ್ತಾರೆ ಸರ್. ಒಡೆದಾಳೋ ನೀತಿ ಭಾಳ ಇದೆ ಅವರಲ್ಲಿ.
ಅಂಥದ್ರಲ್ಲಿ ನೀವೆಲ್ಲ ಒಗ್ಗಟ್ಟಾಗಿದ್ದೀರಲ್ಲ ಅಂತ.
ಇದ್ದಾರೆ ಸರ್. ಅದೇ ರೈತರುಗಳು ಕೆಲವು ಟೈಮ್ ಸಿಗೋದಿಲ್ಲ, ಆದರೂ ಒಟ್ಟಿಗೆ ಆಗ್ತಾರೆ ಸರ್ ಒಂದು ಸಾರಿ.
ಓಕೆ, ಈಗ ನಾನು ಕೇಳೋದಿಷ್ಟೇ, PRK bond ಕಟ್ತಾ ಇದ್ರಲ್ವಾ, ಸ್ಲಿಪ್ ಕೇಳಿ, ಇಲ್ಲ ಬಿಲ್ ಕೇಳಿ, ಬಿಲ್ ಏನೋ ಒಂದು ಕೊಡಿ ಅದಕ್ಕೆ.
ಹಾಂ ಸರ್. ಹ್ಞೂ ಸರ್. ಹಾಂ ಸರ್.
ಇನ್ಶೂರೆನ್ಸ್ ಕಟ್ತಾ ಇದ್ರಲ್ವಾ, ಬಾಂಡ್ ಕೊಡಿ.
ಹೌದು ಸರ್.
ಆ ಇನ್ಶೂರೆನ್ಸು ಎಲ್ಲಿ ಚೆಕ್ ಮಾಡಿದ್ರೆ ಅದು ಓಪನ್ ಆಗುತ್ತೆ? ಯಾಕೆ ನಾನು ಕೆಲವೊಂದು ಕಡೆ ಚೆಕ್ ಮಾಡಿದೆ, ಓಪನ್ ಆಗ್ತಿಲ್ಲ.
ಬಾಂಡ್ ಆಮೇಲೆ ಇನ್ಸೂರೆನ್ಸ್ ಬಾಂಡ್ ಎರಡು ತೊಗೊತಾ ಇದ್ದಾರೆ ಸರ್, ಎರಡು ಬಾಂಡ್ ಕಟ್ಸ್ಕೊತಿದ್ದಾರೆ ಸರ್ ಅವರು.
ಯಾವ್ಯಾವುದು?
ಒಂದು ಸಾಲಕ್ಕಾಗಿ ಅಂತ ಒಂದು, ಇನ್ನೊಂದು ಲೈಫ್ ಇನ್ಸೂರೆನ್ಸ್ ಟೈಪ್ ಒಂದು. ಯಾವುದು ಸಹಿತ ಬಾಂಡ್ ಇಲ್ಲ ಸರ್. ಒಂದು ಬಾಂಡನ್ನು ಅಡ ಇಟ್ಕೊಂಡಿದ್ದಾರೆ.
ಅಲ್ಲ, ಅಡ ಇಟ್ಕೊಂಡ್ರು ನಿಮ್ಗೆ ಏನೋ ಒಂದು, ಈಗ ನೀವು ಚಿನ್ನದ ಅಂಗಡಿನಲ್ಲಿ ಚಿನ್ನ ಅಡ ಇಡ್ತೀರಾ ಅಲ್ವಾ?
ಹಾಂ ಸರ್.
ಒಂದು ಸ್ಲಿಪ್ ಕೊಡ್ತಾರಲ್ವಾ, ಅಂಗಡಿ ಅಡ್ರೆಸ್ ಇರುತ್ತೆ, ಸ್ಲಿಪ್ ಕೊಡ್ತಾರೆ, ಎಷ್ಟು ಗ್ರಾಮ ಅಂತ ಇರುತ್ತೆ, ಯಾವಾಗ ಬಿಚ್ಕೊಬೇಕು ಅನ್ನೋದು ಇರುತ್ತೆ.
ಇಲ್ಲ ಸರ್, ಯಾವುದೇ ಅಕ್ನಾಲಜ್ಮೆಂಟ್ ಇಲ್ಲ ಸರ್ ಅದಕ್ಕೆ.
ಮತ್ತೆ ಕಟ್ಬೇಡಿ ಹಂಗಾರೆ. ಅವರು ಇನ್ಶೂರೆನ್ಸ್ ಅಕಸ್ಮಾತ್ ನಿಮ್ಮ ಹೆಸರಲ್ಲಿ ಮಾಡ್ಸಿದ್ರು ಕೂಡ ನೀವು ಚೆಕ್ ಮಾಡಿಸಿ ನಿಮ್ಮ ಕಣ್ಣಲ್ಲಿ ನೋಡ್ಬಿಟ್ಟಾದ್ಮೇಲೆ ಕಟ್ಟಿ, ಇಲ್ಲಾಂದ್ರೆ ಕಟ್ಟಕ್ಕೆ ಹೋಗ್ಬೇಡಿ. ಯಾಕೆ ನಾನು ಕೆಲವೊಂದು ಕಡೆ ಚೆಕ್ ಮಾಡಿಸ್ದೆ, ಎಲ್ಲಿ ಚೆಕ್ ಮಾಡ್ಸೋದು ಅಂತಾನೆ ಗೊತ್ತಾಗ್ತಿಲ್ಲ ನನಗೆ, ಎಲ್ಲೂ ಓಪನೇ ಆಗ್ತಾ ಇಲ್ಲಪ್ಪ ಅದು.
ಹೌದು ಸರ್.
ಎಲ್ಲಿ ಯಾವ ಸೀಕ್ರೆಟ್ ಆಫೀಸ್ನಲ್ಲಿ ಹೋಗಿ ಮಾಡಿ ಯಾರು ಅಡ್ಜಸ್ಟ್ ಮಾಡಿಕೊಂಡು ಅಲ್ಲಿ ಓಪನ್ ಆಗ್ತಾ ಇದೆ ಅಂತ ನನಗೆ ಗೊತ್ತಾಗ್ತಿಲ್ಲ. ಯಾವ ಸಾಫ್ಟ್ವೇರ್ ಯೂಸ್ ಮಾಡ್ತಾ ಇದ್ದಾರೆ ಅಂತಲೇ ಗೊತ್ತಾಗ್ತಿಲ್ಲಪ್ಪ ನನಗೆ.
ಹಾಂ ಸರ್.
ಸಪ್ರೇಟಾಗಿ ಯಾವುದೋ ಸಾಫ್ಟ್ವೇರ್ ಯೂಸ್ ಮಾಡ್ತಾ ಇರಬೇಕು ಅನ್ಸುತ್ತೆ ನನಗಂತೂ ಓಪನ್ ಆಗಿಲ್ಲ ಸುಮಾರು ಕಡೆ.
ಹೌದು ಸರ್, ಅದೇನೋ ಸಾಫ್ಟ್ವೇರ್ ಅವರು ಇಟ್ಕೊಂಡು ಅವ್ರು ಮಾಡ್ಕೊಳ್ಳೋದು ಅವ್ರಿಗೆ ಗೊತ್ತಿರುತ್ತೆ ಸರ್. ಹಾಗಾದರೆ ಇನ್ನೊಂದು ಅಂದರೆ ಇಲ್ಲಿ ಇರ್ತಕ್ಕಂಥ ಸಾಮಾನ್ಯ ಜನಕ್ಕೆಲ್ಲ ಸಾಫ್ಟ್ವೇರ್ ವಿಚಾರ ಗೊತ್ತಿರಲ್ವ ಸರ್?
ಬ್ಯಾಂಕ್ ಸ್ಟೇಟ್ಮೆಂಟ್ ಇಸ್ಕೊಳ್ಳಿ. ಹ್ಞೂ ಹ್ಞೂ
ಈಗ ನಮಗೆ ಗೊತ್ತಿಲ್ಲ ಸರ್ ಸಾಫ್ಟ್ವೇರ್ ವಿಚಾರ, ಹಾಗಾಗಿ ಅವ್ರಿಗೆ ಗೊತ್ತಿರ್ತಕ್ಕಂಥದ್ದು ಅವ್ರು ಮಾಡ್ತಾರೆ ಸರ್.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಈಗ ಬ್ಯಾಂಕ್ ಸ್ಟೇಟ್ಮೆಂಟ್ ಇಸ್ಕೊಳ್ಳಿ ಸರ್.
ಹೌದು ಸರ್.
ಇಸ್ಕೊಂಡಾದ್ಮೇಲೆ ನಂಗೆ ಒಂದು ಸ್ವಲ್ಪ ಪೇಪರ್ ಕಳಿಸಿ, ಅದನ್ನು ನೋಡಿಬಿಟ್ಟು ಎಲ್ಲಿ ಏನು ತಪ್ಪಾಗಿದೆ ಅಂತ ಅದನ್ನು ಕೂಡ ಹೇಳ್ತೀನಿ.
ಹಾಂ ಸರ್.
ಯಾಕೆಂದರೆ ಇವರೆಲ್ಲ ನೋಡಿ ನಮ್ಮ ಧರ್ಮದ ಬಡ್ಡಿ, ಧರ್ಮಸ್ಥಳ ಹಾಗೆ ಹೀಗೆ ಅಂತ, ದೇವ್ರ ದುಡ್ಡು ಮೋಸ ಮಾಡಬೇಡಿ ಅಂತ ಹೇಳ್ತಾರಲ್ಲ, ತೀರಾ ಮೋಸ ಆಗ್ತಾ ಇದೆ ಸರ್.
ಹೌದು ಸರ್. ಈಗ ಅವ್ರು ಏನು ಹೇಳ್ತಾರೆ ಅಂದರೆ ದೇವ್ರ ಹೆಸರಲ್ಲಿ ಮಂಜುನಾಥ ಸ್ವಾಮಿ ನಿಮ್ಗೆ ಒಳ್ಳೇದು ಮಾಡಲ್ಲ ಅಂತಾರೆ. ಕೋರ್ಟು ಸಹಿತ ದೇವಸ್ಥಾನನೇ ಸರ್. ನಾವು ಅದಕ್ಕೋಸ್ಕರನೇ ಕೋರ್ಟಲ್ಲೇ ಕಟ್ಬಿಟ್ಟು ಮಂಜುನಾಥ ಸ್ವಾಮಿಗೆ ಹ್ಞೂ ಸರ್, ಆ ರೀತಿ ಮಾಡಿಬಿಡೋಣ ಅಂತ ನಾವು ತೀರ್ಮಾನ, ನಾವು ನಮ್ಮ ಸ್ವಂತ ಅಭಿಪ್ರಾಯ ಸರ್, ನಾವು ಆ ರೀತಿ ತೊಗೊಂಡ್ಬಿಟ್ಟಿದ್ದೀವಿ ಸರ್.
ಹ್ಞೂ ಹ್ಞೂ ನ್ಯಾಯವೇ ದೇವರು. ಹ್ಞೂ ಹ್ಞೂ ಅದೇ ತೀರಾ ಬಡ್ಡಿ ಕಟ್ಟಿ ಕಟ್ಟಿ ಮುಂದೆ ಹೋಗ್ತಾ ಇದ್ರೆ ಮಂಜುನಾಥನ ಕೂಡ ನಿಮ್ಗೆ ಒಳ್ಳೇದು ಮಾಡಲ್ಲ.
ಹೌದು ಸರ್. ಅವ್ರು ಲೆಕ್ಕ ಕೊಟ್ಟು
ನನ್ನ ಹೆಸರಲ್ಲಿ ಯಾಕ್ರಪ್ಪ ನೀವು ಬಡ್ಡಿ ಕಟ್ತೀರಾ, ನೀವು ಹಾಳಾಗಿ ಹೋಗ್ಬಿಡಿ ಅಂತ ಶಾಪ ಕೊಟ್ಬಿಡ್ತಾನೆ ಅನ್ಸುತ್ತೆ. ಅದಕ್ಕೆ ತುಂಬಾ ಜನ ಉದ್ಧಾರ ಆಗಿಲ್ಲ ನೋಡಿ.
ನಮಗೆ ಹಳೆ ತಗೊಂಡಿರ್ತಕ್ಕಂಥ ಹೆಚ್ಚುವರಿ ತಗೊಂಡಿರ್ತಕ್ಕಂಥ ಹಣದ ಏನಿದೆ ಆ ಹಣದ ಲೆಕ್ಕ ಕೊಡಲಿ, ಆ ಲೆಕ್ಕನ ಕೊಟ್ಟು ನಮಗೆ ಅವರು ಅಮೌಂಟನ್ನು ವಾಪಸ್ ಕೊಡಲಿ, ಅದೇ ದುಡ್ಡನ್ನೇ ಕಟ್ಟಿಬಿಡ್ತೀವಿ ಸರ್ ನಾವು.
ಹ್ಞೂ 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 ಅದ್ಯಾವುದೋ ಊರಲ್ಲಿ
ನಮ್ಗೆ ಆ ದುಡ್ಡು ಬೇಡ ಸರ್. ಮತ್ತೆ ಈಗ ಏನು ನಮ್ಗೆ ಈಗ ಹೆಚ್ಚುವರಿ ತಗೊಂಡಿದ್ದಾರೆ ಸರ್, ತಗೊಂಡಿರೋದೇ ಹತ್ತತ್ರ 2 ಲಕ್ಷಕ್ಕಾಗತ್ತೆ ಸರ್. ಯಾಕೆಂದ್ರೆ ನಾವು ಇನ್ನೊಬ್ಬರ ಹತ್ರ ತಂದು ಬಡ್ಡಿ ತಗೊಂಡು ಕಟ್ಟಿರ್ತೀವಿ ಸರ್, ಮೀಟರ್ ಬಡ್ಡಿ ತಗೊಂಡು ಕಟ್ಟಿರ್ತೀವಿ ನಾವು.
ಹ್ಞೂ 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 ಹ್ಞೂ
ಏನೋ ಒಂದು ತಿಂಗಳಿಗೋಸ್ಕರ ಕಟ್ಟಿರ್ತೀವಿ, ಇದರಲ್ಲಾದರೆ ಲಾಂಗ್ ಟೈಮ್ ಇರುತ್ತಲ್ಲ, ಏನೋ ಮಾಡ್ಕೊಂಡು ಹೋಗೋಣ ಅಂತ ಕಟ್ಟಿರ್ತೀವಿ, 3 ವರ್ಷ ಇರುತ್ತಲ್ಲ ಅಂತ.
ಹ್ಞೂ ಹ್ಞೂ ಹ್ಞೂ
ಅವ್ರಿಗೆ ಮತ್ತೆ ನಾವು ಬಡ್ಡಿ ಕಟ್ಟಿರ್ತೀವಿ ಸರ್.
ಆಮೇಲೆ ಇವತ್ತು ಇನ್ನೊಂದು ಕತೆ ಇದೆ. ನೀವೇನೋ ಕಟ್ಟಲಿಲ್ಲ ಅಂತಂದ್ರೆ ನೀವು ಕೈಲಾಗದೇ ಇರೋರು, ನೀವು ಬಡ್ಡಿ ಮಕ್ಕಳು, ನೀವು ಬೋಳಿ ಮಕ್ಕಳು, ಈ ಥರ ಎಲ್ಲ ಬೈಕೊಂಡು ಊರವರೆಲ್ಲ ಹಬ್ಬಿಸ್ಕೊಂಡು ಕೆಟ್ಟ ಕೆಟ್ಟ ಬೈಕೊಂಬತ್ತಲ್ಲ, ಆ ಥರ ಆಗಿದೆಯಾ ನಿಮ್ಮೂರಲ್ಲೂ ಕೂಡ?
ಹಾಂ ಸರ್. ಆಗಿದೆ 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 ಸರ್.
ಯಾಕೆಂದ್ರೆ ಇವರಂತ ಕೆಟ್ಟ ಹುಳಗಳು ಬಾಯಿಗೆ ಬಂದಂಗೆ ಬೈತಾರೆ. ನೀವು ತಿಂದ್ಬಿಟ್ಟೆ ತಗೊಂಡು ತಿನ್ನುವಾಗ
ಅಂದರೆ ಅವರೇ ಬೈಯಲ್ಲ ಸರ್, ಅವರೇ ಬೈಯಲ್ಲ, ಬೇರೆಯವ್ರು ಇರ್ತಾರಲ್ಲ, ಬೇರೆ ಕಡೆಯಿಂದ ಬೈಸ್ತಕ್ಕಂಥ ವ್ಯವಸ್ಥೆ ಸರ್, ಅದು ಗೊತ್ತಾಗಲ್ಲ ಸರ್ ಅದು.
ಹ್ಞೂ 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 ಹ್ಞೂ
ಆಮೇಲೆ ಇನ್ನೊಂದು ಏನಾಗಿದೆ ನಮಗೆ, ಅವರು ಇಲ್ಲಿ ಸಂಘದಲ್ಲಿ ಕೂತಿದ್ದಾಗ ಸಂಘದ ಒಳಗಡೆ 7% ಬಡ್ಡಿ ನಿಮಗೆ ಬೀಳ್ತದೆ ವರ್ಷಕ್ಕೆ ಅಂತ ಹೇಳಿದ್ರು ಸರ್.
ಹ್ಞೂ 7% ಅಂತ ತುಂಬ ಜನ ಕೇಳಿದ್ದೀನಿ ಇದನ್ನ, 7% ಅಂತ ಹೇಳಿದೆ.
ಹ್ಞೂ ಸರ್. ಆದರೆ ಅವರು ಪೇಪರಲ್ಲಿ ಬರೆದ್ರು 14%.
ಹ್ಞೂ
ಆಮೇಲೆ ಇಲ್ಲಿ ಇನ್ನೊಂದು ಏನಾಗಿರುತ್ತೆ ಅಂದರೆ, ಸರ್ವೇ ಸಾಮಾನ್ಯವಾಗಿ ತಮಗೆಲ್ಲರಿಗೂ ಗೊತ್ತು ಸರ್, ಬಡ್ಡಿ ಸಾಲ ಸಿಗುವಾಗ ಏನೇನೋ ಅವರು ಭಾಳಷ್ಟು ನೋವುಗಳಿರ್ತವೆ ಸರ್ ಹಳ್ಳಿಗಳಲ್ಲಿ, ಹಳ್ಳಿ ಜನಗಳಲ್ಲಿ.
ಓಕೆ. ಹ್ಞೂ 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 ಹೌದು ಹೌದು ಹೌದು.
ಸದ್ಯ ಸಾಲ ಸಿಕ್ಕರೆ ಸಾಕು ಏನೋ ಮಾಡ್ಕೊಂತೀವಲ್ಲ ಅನ್ನೋ ಜನ ಇರ್ತಾರೆ.
ಕರೆಕ್ಟ್ ಹೇಳಿದ್ರಿ,
ಆದರೆ ಇದನ್ನೇ ಒಂದು ದಂಧೆಯಾಗಿ ಉಪಯೋಗಿಸ್ಕೊಂಬಿಟ್ರೆ ಅದು ನ್ಯಾಯಕ್ಕೆ ಸಮ್ಮತ ಆಗಲ್ಲ ಸರ್ ಅದು.
ಕರೆಕ್ಟ್ ಹೇಳಿದ್ರಿ, ಕರೆಕ್ಟ್. ಅದನ್ನೇ ಹೇಳ್ತಾ ಇದ್ರು, ಆಧಾರ್ ಕಾರ್ಡ್ ಕೊಟ್ಬಿಟ್ರೆ ಸಾಕು ನಮಗೆ ಲಕ್ಷಾಂತರ ರೂಪಾಯಿ ದುಡ್ಡು ಕೊಡ್ತಾರೆ ಅಂತ ಹೇಳ್ತಾರೆ.
ಹಾಂ ಸರ್, ನೀವು 14% ಪೇಪರ್ ಮೇಲೆ ಬರ್ದಿದ್ವಲ್ಲಮ್ಮ, ಸೈನ್ ಮಾಡಿದ್ದೀವಲ್ಲರಮ್ಮ, ನಿಮಗೆ ಗೊತ್ತಾಗಲ್ವೇನ್ರಮ್ಮ ಅಂತೆಲ್ಲ ಕೇಳಿದ್ದಾರೆ ಸರ್.
ಲಕ್ಷಾಂತರ ರೂಪಾಯಿ ದುಡ್ಡು. Correct correct
ಆದರೆ ನಮ್ಮ ಹತ್ರ ಬಂದಾಗ ನಮಗೆ ಗೊತ್ತಾಯ್ತು ಅದು.
correct correct correct.
ಇಲ್ಲಮ್ಮ 7% ಅಂತ ಅವತ್ತು ಹೇಳಿದ್ರಿ ಅಂತ ಹೇಳಿದ್ರಿ, ಕಡಿಮೆ ಆಗುತ್ತೆ ಅಂತ ನಾವು ತಗೊಂಡಿದ್ದೀವಿ, ನೀವು ನೋಡ್ರಿ 14% ಅಂತೀರಲ್ಲ, ಇದು ಹೆಂಗೆ ಅಂತ ನಾವು ಕೇಳಿದಾಗ ಇಲ್ಲ 14% ನಾವು ಬರ್ತಿರೋದು ಅಂದರು ಸರ್.
ಆಮೇಲೆ ನೆಟ್ಟಿಗೆ ಓದಕ್ಕೂ ಬಿಡಲ್ಲ. ಹಾಂ. ಹ್ಞೂ. ಅದಕ್ಕೆ ಇನ್ಮೇಲೆ ಈ ಧರ್ಮಸ್ಥಳ ಸಂಘ ಅಂತ ಬಂದ್ರೆ ಸಾಕು, ಎಲ್ಲರೂ ಮೊಬೈಲ್ ಆನ್ ಮಾಡ್ಕೊಳ್ಳಿ. ಯಾಕಂದ್ರೆ ನಮ್ಮ ಹತ್ರ ಯಾವ್ದು ರೆಕಾರ್ಡ್ ಇಲ್ಲ, ಇವ್ರು ಮಾತಾಡೋದು ಮತ್ತೆ ಯಾವ್ದು ಪೇಪರ್ಸ್ ರೆಕಾರ್ಡ್ ಇಲ್ಲ ನಮ್ಮ ಹತ್ರ.
ಸರಿ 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 ಸರ್, ಆಯ್ತು ಆಯ್ತು ಸರ್, ರೆಕಾರ್ಡ್ ಮಾಡ್ಕೊತೀವಿ ಸರ್.
ಪ್ರತಿಯೊಂದು ವಿಡಿಯೋಲಿ ರೆಕಾರ್ಡ್ ಆಗಿರ್ಬೇಕು ಸರ್. ಯಾಕಂದ್ರೆ ಕೋರ್ಟ್ ಕೂಡ ನಾವು ಅದನ್ನೇ ಕೊಡಬೇಕು ಇನ್ಮೇಲೆ.
ಇನ್ನು ಇದುವರೆಗೂ ಅವ್ರ ಮೇಲೆ ನಂಬಿಕೆ ಇಟ್ಕೊಂಡು ಯಾವುದೋ ಅಂತೆಲ್ಲ ಮಾಡಿರಲಿಲ್ಲ ಸರ್. ಈಗ ಸ್ವಲ್ಪ ನಮಗೂ ಇವೆಲ್ಲ ಗೊತ್ತಾಯ್ತಲ್ಲ ವಿಚಾರಗಳು, ನಾವಿನ್ನು ಅದನ್ನು ರೆಕಾರ್ಡ್ ಮಾಡ್ಕೊತೀವಿ.
ಒಂದು ಹಂತದವರೆಗೂ ಅವ್ರ ಮೇಲೆ ನಂಬಿಕೆ ಇತ್ತು ಸರ್, ಕೋವಿಡ್ ವರೆಗೂ ನಂಬಿಕೆ ಇತ್ತು. ಕೋವಿಡ್ ಆದ್ಮೇಲಿಂದ ಅವರು ತೀರಾ ಎಂತ ಅಟ್ಟಹಾಸ ಆಗೋಯ್ತು ಅಂದ್ರೆ ನಂಬಿಕೆ ಪೂರ್ತಿ ಸರ್ವನಾಶ ಆಗೋಯ್ತು. ಎಷ್ಟು ಜನ ಫೋನ್ ಮಾಡ್ತಾರೆ ಸರ್, ಅಳ್ತಾರೆ, ಗೋಳೈತಾರೆ.
ಹಾಂ ಹಾಂ
ಇವ್ರು ನೀವ್ ಹೇಳಿದ್ರಲ್ಲ, ಹಣದ ಅವಶ್ಯಕತೆ ಇರುತ್ತೆ, ದುಡ್ಡು ಬೇಕಾಗಿದ್ದ ಕೊಟ್ಬಿಡ್ತಾರೆ.
ಹಾಂ
ಆದ್ಮೇಲೆ ನೋಡಿ ಅವ್ರ ಮನೆ ಹತ್ರ ಹೋಗಿ ಮರ್ಯಾದೆ ತೆಗೆದು, ಅಕ್ಕಪಕ್ಕದವರೆಲ್ಲ ಗುಡ್ಡೆ ಹಾಕ್ಸಿ ಮರ್ಯಾದೆ ತೆಗೆದು, ಆಮೇಲೆ ಬಾಯಿಗೆ ಬಂದಾಗ ಬೈದು, ಹಲ್ಕಾ ಮಾತೆಲ್ಲ ಬೈದು, ಕೊನೆಗೆ ಅವ್ರ ಸ್ಟೇಷನ್ ಕಂಪ್ಲೇಂಟ್ ಕೊಟ್ರೆ 30ರಿಂದ 40 ಜನ 50 ಜನ ಬರ್ತಾರಂತೆ.
ಹೌದು, ಬರ್ತಾರೆ ಬರ್ತಾರೆ ಸರ್.
50 ಜನ ಬರ್ತಾರಂತೆ. ಅಯ್ಯೋ, ಲೆಕ್ಕ ಕೇಳ್ತಾ ಇದಾರೆ, ನೀವು ಯಾಕೆ 50 ಜನ ಬರ್ತಿದ್ರಿ ಸ್ಟೇಷನ್ಗೆ? ಒಂದು ಪೇಪರ್
ಈಗ ಅವ್ರ ಪರವಾಗಿ ಇರ್ತಾರಲ್ಲ, ಸರ್, ಹಾಗಾಗಿ ಅವ್ರು ಬರ್ತಾರೆ ಸರ್.
ಎಂತ ಕಳ್ಳ ಬಡ್ಡಿ ಮಕ್ಕಳು ಇವರು. ಅಲ್ಲ ರೀ, ಒಂದು ಪೇಪರ್ ಡಾಕ್ಯುಮೆಂಟ್ ಕೊಟ್ರೆ ಸಾಕಲ್ವಾ? ಬ್ಯಾಂಕ್ ಸ್ಟೇಟ್ಮೆಂಟ್ ಕೇಳ್ತಾ ಇದ್ರೆ ಅವ್ನು ತಗೋಪ್ಪ ಬ್ಯಾಂಕ್ ಸ್ಟೇಟ್ಮೆಂಟ್, ಧರ್ಮ ತಾನೇ, ಧರ್ಮಸ್ಥಳದ ಸಂಘ ತಾನೇ, ತಗೋಪ್ಪ ಬ್ಯಾಂಕ್ ಸ್ಟೇಟ್ಮೆಂಟ್, ಜಗಳ ಆಡ್ಬೇಡಿ, ಸಂಘದ ಹೆಸರನ್ನ ಹಾಳು ಮಾಡಬೇಡಿ, ದಯವಿಟ್ಟು ದೊಡ್ಡವ್ರಿಗೆಲ್ಲ ಕೆಟ್ಟ ಹೆಸರು ತರಬೇಡಿ ಅಂತ ಹೇಳ್ಬೇಕಲ್ವಾ?
ಹೌದು ಸರ್, ಹೌದು ಸರ್.
50 ಜನ ರೌಡಿಗಳ ತರ ಬರ್ತಾರಂತೆ, ಅಟ್ಟಿಸ್ಕೊಂಡು ಬರ್ತಾರಂತೆ ನೋಡಿ. ಮೊನ್ನೆ ನಂಜನಗೂಡಲ್ಲೂ ಕೂಡ ಹಾಗೆ ಕಂಪ್ಲೇಂಟ್ ಮಾಡೋದಕ್ಕೆ ಹೋಗಿದ್ವಿ,
ಅವರು ಸಹಿತ ಸಂಘಕ್ಕೆ ಬೇರೆ ಬೇರೆ ಬ್ಯಾಂಕ್ಗಳಿಂದ ಸಾಲನ್ನು ತೆಗೆದುಕೊಂಡು ಅದ್ರ ಮುಖಾಂತರ ಈ ಸದಸ್ಯರಿಗೆ ಕೊಡ್ತಾರೆ ಅನ್ನೋ ವಿಚಾರ ನಮಗೆ ಬಂತು ಸರ್.
ಅಲ್ಲೂ ಕೂಡ ಹಾಗೆ ಆಯ್ತು.
ಮುಂಚೆ ನಾವು ಸಂಘದಿಂದಲೇ ನೇರವಾಗಿ ಕೊಡ್ತಾರೆ ಅಂತ ನಾವು ಅಂದ್ಕೊಂಡಿದ್ವಿ ಸರ್.
ಆಮೇಲೆ ಫಸ್ಟ್ ಆಫ್ ಆಲ್ ಇನ್ನೊಂದು ಏನು ಗೊತ್ತು ಸರ್, ನೀವೆಲ್ಲ ಒಗ್ಗಟ್ಟಾಗಿದ್ದೀರಿ, ನ್ಯಾಯ ತಗೊಳಕ್ಕೋಸ್ಕರ ಒಗ್ಗಟ್ಟಾಗಿರೋ ಹೊರತು ಅನ್ಯಾಯ ಮಾಡೋದಕ್ಕಲ್ಲ, ಗೊತ್ತಿದೆ.
ಹಾಂ ಸರ್,
ಒಂದು RBI licence ತಗೊಳ್ಳಿ ಸರ್, ಯಾಕೆ ನಾನು ಕೇಳ್ತಾ ಇದ್ದೀನಿ, ನನಗೂ ಕೂಡ ಸಿಕ್ಕಿಲ್ಲ. ಕೇಳಿದ್ರೆ ಸರ್ಕಾರ ಕೊಟ್ಟಿದ್ದೀವಿ ಹೋಗ್ರಿ, ನಿಮ್ಗೆ ತಾಕತ್ತಿಲ್ವಾ ಕೇಳಕ್ಕೆ ಅಂತಾರೆ.
ಆಯಿತು.
ಆಯ್ತು, ನೀನು ಕೊಡೋವರೆಗೂ ನಾನು ಸುದ್ದಿ ಪ್ರಸಾರ ಮಾಡೋದು ನಿಲ್ಸಲ್ಲ. ಆಮೇಲೆ PRK bond ಕಟ್ತಿರಲ್ಲ ಸರ್, ಅದಕ್ಕೆ ಅಕ್ನಾಲಜ್ಮೆಂಟ್ ಬೇಕು, ಆ ದುಡ್ಡು ಎಲ್ಲಿ ಹೋಗುತ್ತೆ ಅಂತ.
ಹಾಂ ಹಾಂ ಸರ್,
ಇವರೇನೋ ಬುಕ್ಕಲ್ಲಿ ಬರ್ಕೊಂಬರ್ತಾರಂತೆ ಯಾವ್ದೊಂದು, ಎಂತ ಕಚರಾ ಬಡ್ಡಿ ಮಕ್ಕಳು ಬುಕ್ಕಲ್ಲಿ ಬರ್ಕೊ ಬಂದ್ಬಿಟ್ಟು ತೋರಿಸ್ಬಿಟ್ರೆ ಇವರು ಏನು ಅನ್ಕೊಂಡ್ಬಿಟ್ಟವ್ರೆ ಇವರು?
ಬುಕ್ಕಲ್ಲಿ ಬರೆದಿರ್ತಾರೆ ಸರ್, ಬುಕ್ಕಲ್ಲಿ ಹ್ಞೂ ಸರ್, ಉಳಿತಾಯ ಹಣ ಮತ್ತು ಅದನ್ನೆರಡು ಬುಕ್ಕಲ್ಲಿ ಬರೆದಿರ್ತಾರೆ ಸರ್.
ಹಾಂ, ಬುಕ್ಕಲ್ಲಿ ಬರೀತಾರಂತೆ. ಹೆಂಗಂದ್ರೆ ಬಸ್ಸಲ್ಲಿ ನಾವು ಬಸ್ ಹತ್ಬಿಟ್ಟು ಅವ್ನಿಗೆ 50 ರೂಪಾಯಿ ಕೊಟ್ಬಿಟ್ಟು ಚೀಟಿ ಕೊಡಿ ಅಂತೀವಿ.
ಹಾಂ
ಅವ್ನು ಆ ಚೀಟಿ ಕೊಡ್ಬೇಕಾ ಇಲ್ಲ ಅವ್ನು ಕೈಯಲ್ಲಿ ಏನೋ ಬರ್ದ್ಬಿಟ್ಟು ಒಂದು ಪೇಪರ್ ಕೊಡ್ಬೇಕಾ ಅವನು?
ಹಾಂ ಸರ್, ಹಾಂ ಸರ್.
ಆ ಚೀಟಿ ಕೊಟ್ಟರೆ ತಾನೇ ಅವ್ರು ಗೌರ್ಮೆಂಟ್ಗೆ ಲೆಕ್ಕ ಸಿಗೋದು, ಅಥವಾ ಎಲ್ಲಿದೆ ಅಂತ ನಮ್ಮ ದುಡ್ಡು ಹೋಗಿದೆ ಅಂತ ಗೊತ್ತಾಗೋದು.
ಆಮೇಲೆ ಒಂದ್ಸರಿ ಡಂಗುರ ಸಾರಿಸ್ತೀವಿ ಊರಲ್ಲೆಲ್ಲ, ಎಲ್ಲರನ್ನೂ ಸೇರಿಸ್ತೀವಿ ಅಂತ ಹೇಳ್ಬಿಟ್ಟು ತೀರ್ಮಾನ ತಗೊಂಡ್ರು ಸರ್.
ಓಹೋ, ನಿಮ್ಮೂರಲ್ಲಿ
ಹ್ಞೂ ಸರ್.
ಇಡೀ ಊರೇ ಡಂಗುರ ಸಾರಿಸ್ತಿದ್ದೀರಾ?
ಸಾರಿಸ್ತೀವಿ ಅಂತ ನಮ್ಮ ಇಲ್ಲಿ ಸರ್ ಇವರೇನೆ ಸರ್, ಈಗ ಒಗ್ಗಟ್ಟಾಗಿದ್ರಲ್ಲ ಇವರೇನೆ ಸಾರಿಸ್ಬಿಟ್ಟು ನಾವು ಲೆಕ್ಕ ಕೇಳ್ತೀವಿ ಅಂತ.
ಒಳ್ಳೇದಾಯ್ತು, ಒಳ್ಳೇದಾಯ್ತು ಬಿಡಿ.
ಅದಕ್ಕೆ ಬರಲಿಲ್ಲ ಸರ್ ಅವರು, ಬರಲಿಲ್ಲ ಸರ್.
ಯಾಕೆಂದ್ರೆ ಇಡೀ
ಅವ್ರು ನಮ್ಮ ಆಫೀಸಿಗೆ ಬರ್ರಿ ಅಂತಾರೆ ಸರ್. ಯಾಕೆಂದ್ರೆ ವೈಯಕ್ತಿಕ ಒಬ್ಬೊಬ್ಬರನ್ನೇ ಕರೆದು ಒಬ್ಬೊಬ್ಬರನ್ನೇ ಕರೆದು ವೈಯಕ್ತಿಕ ವೈಯಕ್ತಿಕ ಒಬ್ಬರಿಗೆ ಏನು ಹೇಳ್ಬೋದು ಆ ರೀತಿ ಹೇಳ್ಬೋದು ಅನ್ನೋ ಚಿಂತೆ ಅವ್ರದ್ದು ಸರ್.
ವೈಯಕ್ತಿಕ ಕರೆಯೋದು.
ಅವ್ರ ಮೈಂಡ್ ಸೆಟ್ ಆ ರೀತಿ ಸರ್. ಇವ್ರದ್ದು ನಮ್ಮ ಸಾಮಾನ್ಯವಾದ ಮತ್ತು ಸಂಘದವರ ಒಂದು ಅಭಿಮತ ಏನಂದ್ರೆ, ಇಲ್ಲ ನಾವೆಲ್ಲ ಒಟ್ಟಿಗೆ ಇರ್ತೀವಿ, ಒಟ್ಟಿಗೆ ಕೇಳ್ತೀವಿ, ಒಬ್ಬೊಬ್ಬರೊಬ್ಬರು ಒಂದೊಂದು ವಿಚಾರ ಕೇಳಿದಾಗ ನೀವು ಒಬ್ಬೊಬ್ಬರಿಗೆ ಬೇಕಾದ್ರೆ ಉತ್ತರ ಕೊಡ್ರಿ ಅಲ್ಲಿ ಅಂತ ಕೇಳಿದ್ರು ಅವರು. ನೀವೆಲ್ಲರೂ ಒಟ್ಟಿಗೆ ಕೇಳೋದಿಲ್ಲ, ಒಬ್ಬೊಬ್ಬರೇ ಕೇಳ್ತೀವಿ ಕೊಡ್ರಿ
ಹ್ಮ್ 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 ಬೇಡ ಸರ್, ಈಗ ಒಂದು ಊರನ್ನ ಉಳಿಸ್ಕೊಳ್ಳೋ ಜವಾಬ್ದಾರಿ ಕೂಡ ನಿಮ್ದು.
ಅಂತ ಕೇಳಿದ್ರು ಸರ್.
ಒಬ್ರು ಒಬ್ರು ಪರಸ್ಪರ ಮನಸ್ತಾಪ ಆಗ್ಬಾರ್ದು, ಜಗಳಗಳಾಗ್ಬಾರ್ದು. ಇವರು ಜಗಳ ಹಚ್ಚಿ ಇಡೀ ಊರು ಊರನ್ನೇ ಚಿಂದಿ ಮಾಡೋ ಕೆಲಸಗಳು ಮಾಡ್ತಾರೆ ಕೆಲವೊಂದ್ ಕಡೆ, ನಾನು ನೋಡಿದ್ದೀನಿ ಅದನ್ನ.
ಹಾಂ ಸರ್.
ಸೊ ನಿಮ್ಮ ಒಂದು ಪೇಷನ್ಸ್ಗೆ, ನಿಮ್ಮ ಒಗ್ಗಟ್ಟಿಗೆ ನನ್ನೊಂದು ಸಲಾಮ್ ಇದೆ. ಹಾಗೆ ನೀವು ದುಡ್ಡು ತಗೊಂಡಿದ್ರ ಮೋಸ ಮಾಡಬೇಡಿ, ಕಟ್ಟಿ.
ಹಾಂ
ಆದ್ರೆ ಲೆಕ್ಕ ಕೊಡದೆ ಯಾವ ಕಾರಣಕ್ಕೂ ಕಟ್ಟಲೇಬೇಡಿ ಬಡ್ಡಿ ಮಕ್ಕಳಿಗೆ.
ಹಾಂ ಸರ್. ಇದೇ ರೀತಿ ಬೇರೆ ಫೈನಾನ್ಸ್ನವ್ರು ಬರ್ತಿದ್ದಾರೆ ಸರ್. ಆದ್ರೆ ಅವರು ಎಷ್ಟು ನೀವು ಎಷ್ಟು ತಿಂಗಳು ಕಟ್ಟಬೇಕು, ಎಷ್ಟು ವಾರ ಕಟ್ಟಬೇಕು, ಹೇಗೆ ಕಟ್ಟಬೇಕು ಅಂತೆಲ್ಲ ಅವ್ರು ಪ್ರತಿಯೊಂದು ಕರೆಕ್ಟಾಗಿ ಅವರು ಶೀಟಲ್ಲಿ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ ಸರ್.
ಹ್ಮ್ ಕೊಡ್ತಾರೆ.
ಹಾಗಾಗಿ ಅದೇ ರೀತಿ ಅವ್ರು ಕಟ್ಸ್ಕೊಂಡು ಹೋಗ್ತಿದ್ದಾರೆ.
ಹ್ಮ್ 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 ಹ್ಮ್
ಇವ್ರದ್ದು ಆ ಟೈಪ್ ಆಗ್ತಾ ಇಲ್ಲ ಸರ್. ಇವ್ರು ವಾರ ವಾರ ಸರ್, ವಾರ ವಾರ ಅಂದರೆ ಭಾಳಷ್ಟು ಮೈನೋವಾಗ್ತದೆ ಅಂತ ಈಗ ಗೊತ್ತಾಗ್ತಾ ಇದೆ ಸರ್. ಮುಂಚೆ ಅರಿವು ಬರಲಿಲ್ಲ ಸರ್ ಅದು.
ಹ್ಮ್ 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 ನಿಮಗೆ ಗೊತ್ತಾಗಿದ್ಯಾ ಅವಾಗ?
ಅದೇ ಸರ್, ಈಗ ಇದು ಲಾಭಾಂಶದ ವಿಚಾರ ಸಮಸ್ಯೆ ಬಂದಾಗ ಅಲ್ಲಿಂದ ಸ್ಟಾರ್ಟ್ ಆಯ್ತು ಸರ್ ಅದು. 2 ತಿಂಗಳಿಂದ
ಓಕೆ, ನಮ್ಮ ಸುದ್ದಿ ಬಂದ್ಮೇಲೆ ಸ್ವಲ್ಪ ನಿಮಗೆ ಕ್ಲಾರಿಟಿ ಸಿಕ್ತು.
ಹ್ಞೂ ಸರ್. ಅವಾಗ ಒಂದೊಂದೇ ಒಂದೊಂದೇ ಯೋಚನೆ ಮಾಡಿ ಎಲ್ಲ ಕೆದ್ಕೊಂಡ್ರು ಸರ್ ಅವರೇ ಹೆಣ್ಮಕ್ಳಲ್ಲೇ.
ಓಕೆ, ಈಗ ನೋಡಿ, ನೀವು ಪ್ರಾಮಾಣಿಕವಾಗಿದ್ದೀರಾ, ಕರ್ಸಿ ಊರಿಗೆ ಅವ್ರನ್ನ ಡಂಗುರ ಓಡಿಸಿ, ಒಂದು ಮೈಕ್ ಹಾಕಿ, ಮೀಡಿಯಾದವ್ರನ್ನ ಕರ್ಸಿ, ಇಲ್ಲ ಅಂದ್ರೆ ನೀವೇ ಎಲ್ಲರೂ ಸೇರಿ ವಿಡಿಯೋ ಮಾಡ್ಕೊಳ್ಳಿ, ಲೆಕ್ಕ ಕೊಡು ಅಂತ ಕೂತ್ಕೊಳ್ಳಿ ಸರ್.
ಹಾಂ ಸರ್.
ಇಷ್ಟೇನೆ, ನಿಮ್ಮ ಊರಿಂದಲೇ ಇತಿಹಾಸ ಸೃಷ್ಟಿಯಾಗಲಿ. ಯಾಕೆಂದ್ರೆ ಎಲ್ಲ ಹೇಳ್ತಾರಲ್ಲ, ನಂದು ಎಲ್ಲ ಸರಿಯಾಗಿದೆ, ಕರೆಕ್ಟ್ ಆಗಿದೆ, ಪರ್ಫೆಕ್ಟ್ ಆಗಿದೆ ಅಂತ ಯಾವುದೋ ಬುಕ್ಗೆಲ್ಲ ತಗೊಂಡ್ಬರ್ತಾರಲ್ಲ, ನನಗೂ ಕೂಡ ಆ ದಾಖಲೆ ಬೇಕು.
ಹಾಂ ಹೌದು.
ಇವ್ರು ಯಾರು ಕೂಡ ನನಗೆ ಇದುವರೆಗೂ ದಾಖಲೆಗಳು ಕಳಿಸಿಲ್ಲ, ನನಗೆ ಒಬ್ರು ಕಳಿಸಿಲ್ಲ.
ಹಾಂ ಸರ್.
ಏನ್ ಮಾತಾಡಿದ್ರೆ ಸಾಕು, ಏನ್ ಅರ್ಧ ಗಂಟೆ 1 ಅವರ್ ಮಾತಾಡ್ತಾರೆ, ನಾನು ಮಾತಾಡಕ್ಕೆ ಬಿಡಲ್ಲ ಇವರು.
ಆಮೇಲೆ ಹಾಂ
ಅದಕ್ಕೆ ಇವಾಗ ಬಿಟ್ಬಿಟ್ಟಿದ್ದೀನಿ. ಮೆಸೇಜ್ ಹಾಕ್ಬಿಟ್ಟು ನೀವು ಡಾಕ್ಯುಮೆಂಟ್ ಕಳಿಸಿದ್ರೆ ಮಾತ್ರ ನಿಮ್ಗೆ ವಾಪಸ್ ಕಾಲ್ ಮಾಡ್ತೀನಿ, ಇಲ್ಲಾಂದ್ರೆ ಮಾಡಲ್ಲ ಅಂತ ಹೇಳಿದ್ದೀನಿ. ಬೆಳಗಿಂದ ನೂರಾರು ಕಾಲ್ ಬಂತು, ಯಾವುದು ತೆಗಿಯಕ್ಕೆ ಹೋಗಿಲ್ಲ ಸರ್.
ಹಾಂ ಸರ್. ಆನಂತರ ಇದರಲ್ಲಿ ಯಾರಾದರೂ ಒಬ್ಬರು ಕಟ್ಟಲ್ಲ ಅಂತಂದರೆ ಇನ್ನು ಅವ್ರ ದುಡ್ಡನ್ನು ಇತರೆ ಎಲ್ಲರೂ ಕಟ್ಟಬೇಕು ಸರ್, ಉಳಿದವರೆಲ್ಲ.
ಹ್ಮ್ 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 ಹ್ಮ್
ಆ ರೀತಿ ಇದರಲ್ಲಿ ಒಂದು ಲಾಕ್ ಆಗಿದೆ ಸರ್. ಅಂದರೆ ಒಂದು ಅಗ್ರಿಮೆಂಟ್ ಮಾಡಿಸ್ಕೊಂಡಿದ್ದಾರೆ ಸರ್. ಆ ರೀತಿ ಸಂಘದಲ್ಲೇ ಅಗ್ರಿಮೆಂಟ್ ಇದೆ ಅದು ಆ ಟೈಪು.
ಅದೇ ಆ ಅಗ್ರಿಮೆಂಟ್ ಎಲ್ಲ ಸ್ವಲ್ಪ ಈಸ್ಕೊಳ್ಳಿ ನೋಡೋಣ, ಅದೇನೇನು ಅಗ್ರಿಮೆಂಟ್. ಈಗ ನೀವು ಬ್ಯಾಂಕ್ ಸ್ಟೇಟ್ಮೆಂಟ್ ನೋಡೋಕ್ಕಾಗಲ್ವಲ್ಲ, ಏನು ಅಗ್ರಿಮೆಂಟ್ ಆಗಿದೆ ನಿಮ್ಮಿಬ್ಬರ ಮಧ್ಯೆ ಅದನ್ನ ಈಸ್ಕೊಳ್ಳಿ.
ಅಲ್ಲಲ್ಲ ಸರ್, ಬುಕ್ಕಲ್ಲೇ ರೆಸಲ್ಯೂಷನಲ್ಲೇ ಆ ರೀತಿ ಇರುತ್ತೆ ಸರ್ ಅದು. ಯಾರಾದರೂ ಒಬ್ರು ಕಟ್ತಿದ್ರೆ ಅದಕ್ಕೆ ನಾವೆಲ್ಲ ಜವಾಬ್ದಾರಿ ಅಂತಕ್ಕಂಥ ವಿಚಾರ ಅದರಲ್ಲಿ ಇರುತ್ತೆ ಸರ್ ಅದರಲ್ಲಿ.
ಹ್ಮ್ ಬಟ್ ಇಲ್ಲಿ ಮೋಸ ಆದ್ರೆ ಏನ್ ಮಾಡೋದಂತೆ?
ಹಾಗಾಗಿ ಒಬ್ರು ಯಾರು ಕಟ್ಟಲಿಲ್ಲ ಅಂತಂದರೆ ಇವ್ರು ಈ ರೀತಿ ಒಬ್ರನ್ನೊಬ್ರನ್ನ ಅಗಲಿಸಿ ಅಗಲಿಸಿ ಮಾಡಿದಾಗ ಒಬ್ರು ಕಟ್ಟಲಿಲ್ಲ ಒಬ್ರು ಕಟ್ಟಿದ್ರು ಅಂತಂದರೆ ಇವ್ರಿಗೂ ಸಹಿತ ಇದು ಸಿಗೋದಿಲ್ಲ, ನೆಕ್ಸ್ಟ್ ಇವ್ರಿಗೂ ಸಹಿತ ಓಡಿ ಆಗ್ತದೆ ಸರ್.
ಹ್ಮ್ ಗೋಡೆ ಆಗುತ್ತೆ.
ಹಾಗಾಗಿ ಯಾವ ನಂಬಿಕೆಯಿಂದ ಇವ್ರಿಗೆ ನಾವು ದುಡ್ಡು ಕಟ್ಟಬೇಕು ಸರ್ ಹಾಗಾದ್ರೆ ಈಗ ಓಡಿ ಮಾಡೋದ್ರಿಂದ?
ಆಯ್ತಪ್ಪ. Okay okay okay.
ಆಯ್ತು, ಈಗ ನೀವು ಕಟ್ಟಲ್ಲ ಅಂತ ಹೇಳ್ತಿಲ್ಲ. ಸಂಘದಲ್ಲಿ ನಿಮ್ಮ ದುಡ್ಡಿಗೆ ಸುಳ್ಳು ಹೇಳ್ತಾ ಇದ್ರೆ ನಿಮ್ಮ ದುಡ್ಡು ಲೆಕ್ಕ ಕೊಡ್ತಿಲ್ಲ ಅಂತಂದ್ಮೇಲೆ ನಾನು ಯಾಕೆ ಕಟ್ಟಬೇಕು ಅಲ್ಲಿಗೆ?
ಹಾಂ ಸರ್.
ಆಮೇಲೆ ಇಲ್ಲಿ ಕಟ್ಟಲಿಲ್ಲ ಅಂತಂದ್ರೆ ನೆಕ್ಸ್ಟ್ ಅವ್ರ ಕಾನೂನು ಹೋರಾಟ ಏನು ಅವ್ರದ್ದು ಅಂತ.
ನೀವು ಈ ರೀತಿ ಇವರು ಸಂಘದವರು ಈ ರೀತಿ ಮಾಡಿದ ತಪ್ಪಿನಿಂದಾಗಿ ಅವ್ರು ಮುಗ್ಗರಿಸಿದರೆ ಅವ್ರು ಕಟ್ತಾ ಇಲ್ಲ ಸರ್. ಹಾಗಾಗಿ ಅವರು ಒಬ್ರು ಕಟ್ಟಲಿಲ್ಲ ಅಂದರೆ ಇನ್ನೊಬ್ರಿಗೂ ಸಹಿತ ತೊಂದರೆ ಆಗುತ್ತೆ. ಈಗ
ಕರೆಕ್ಟ್. ಸಂಘದವ್ರು ಮಾಡಿರುವಂತ ಹಲ್ಕಾ ಕೆಲಸಕ್ಕೆ ಇವತ್ತು 10 ಜನರು ಸಪೋರ್ಟ್ ಬರ್ತಾ ಇದ್ದಾರೆ.
ಇವರು ಒಬ್ರು ಕಟ್ಟಿಸ್ತಂತಾರೆ ಸರ್, ಇನ್ನೊಬ್ರು ಕಟ್ಟಬೇಕಾದಂಥವ್ರು ನ್ಯಾಯ ಕಟ್ಟತಕ್ಕಂಥವ್ರು ಅವ್ರಿಗೂ ಹೊಡೆತ ಬೀಳುತ್ತೆ ಸರ್.
ಕರೆಕ್ಟ್. ನೋಡಿ, ಅವರು ನಾನು ನ್ಯಾಯ ಕಟ್ಟದೆ ನೀ ಕಟ್ಟು ಅಂತಾರೆ, ಇವ್ರಿಗೆ ಲೆಕ್ಕ ಕೊಡಲ್ಲ, ಇವ್ರು ಕಟ್ಟಿರಲ್ಲ.
ಹಾಂ ಸರ್.
ಕೊನೆ ಕೆಲವರು ಇನ್ನೂ ಸ್ವಲ್ಪ ವೀಕ್ ಆಗಿರ್ತಾರೆ, ನಂಗೆ ಮುಂದೆ ಯಾವುದೋ ದುಡ್ಡು ಬೇಕಾಗತ್ತಪ್ಪ ನನ್ಗೆ.
ಅವ್ರದ್ದು ದುಡ್ಡನ್ನು ನಾವು ಒಂದೊಂದು ಸಾವಿರ ಒಂದೊಂದು ಸಾವಿರ ಒಂದೊಂದು ಸಾವಿರ ಎಲ್ಲರೂ ಹಾಕಿ ಕಟ್ಬೇಕು ಸರ್. ಅವಾಗ ಎಲ್ಲಿಂದ ತರ್ತಾರೆ ಸರ್ ಇಲ್ಲಿ ರೈತರು?
ಲೆಕ್ಕ ಕೊಟ್ಬಿಟ್ರೆ ಮುಗ್ದೋಯ್ತಪ್ಪ, ಎಲ್ರಿಗೂ ಸಮಾಧಾನ ಇರುತ್ತೆ, ಎಲ್ಲರೂ ಕಟ್ಕೊಂಡು ಹೋಗ್ತಾರೆ ಅಲ್ವಾ?
ಹೌದು ಸರ್, ಹೌದು
ಆಮೇಲೆ ಅವ್ರಿಗೂ ಮೋಸ ಆಗಿರುತ್ತಲ್ವ ಹಿಂಗೇನೆ?
ಹೌದು ಸರ್,
ಅವ್ರಿಗೂ ಮೋಸ ಆಗಿರುತ್ತಲ್ವ ಹೀಗೇನೆ ನಿಮ್ಮ ಥರ?
ಹೌದು ಹೌದು ಸರ್, ಆಗಿರುತ್ತೆ. ಅದರಿಂದಲೇ ಆ ರೀತಿ ಮಾಡ್ತಾರೆ ಸರ್ ಅವರು.
ಪಾಪ ಕೆಲವ್ರಿಗೆ ಹೇಳಿಲ್ವಾ, ಯಾವುದೋ ಕಮಿಟ್ಮೆಂಟ್ ಇರುತ್ತೆ, ಮುಂದೆ ಯಾವುದೋ ದುಡ್ಡು ಬೇಕಾಗಿರುತ್ತೆ, ಆಗ ಮೋಸನ ಸುಮ್ಮನಿರ್ತಾರೆ. ಈಗ ನಿಮ್ಮಂಥ ಜಾಣರಾದ್ರೆ ಕೇಳ್ತೀರಿ. ಸೊ ಹಾಗೆ ಓಕೆ. ಈಗ ನಿಮ್ಮ ಊರಿನಲ್ಲಿ ನೀವು ಹೇಳ್ದಂಗೆ ಒಂದು ಅನೌನ್ಸ್ ಮಾಡಿ,
ಹಾಂ ಸರ್.
ಅಲ್ಲಿಗೆ ಕರ್ಸಿ ಅವ್ರನ್ನ, ಎಂತ ಯಾರ್ಯಾರು ದೊಡ್ಡವರು ಇದ್ದಾರೆ, ದೊಡ್ಡ ಮನುಷ್ಯರು ಇದ್ದಾರೆ, ಅಲ್ಲಿಗೆ ಕರ್ಸಿ RBI ಕಾನೂನು ತಗೊಳಕ್ಕೆ ಹೇಳಿ ಅವ್ರಿಗೆ. RBI rules.
ಹಾಂ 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 ಸರ್.
ಯಾಕೆ ನನಗೊಂದು ಸಲ ಕಳಿಸಿದ್ರು, ಅದು RBI ಕಾನೂನೇ ಅಲ್ಲ ಆ್ಯಕ್ಚುಲಿ, ಯಾವುದೋ ಡುಬಾಕ್ ಕಳಿಸ್ಬಿಟ್ಟಿದ್ರು ನನಗೆ.
ಸರಿ ಸರ್,
ನಾನು ಅಡ್ವೊಕೇಟ್ ಹತ್ರ ಕೂಡ ನಾನು ಚೆಕ್ ಮಾಡಿಸ್ದೆ. ಹಾಗೆ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ನಾವು ಹೋರಾಟ ಬೇಕು, ನ್ಯಾಯ ಪರವಾಗಿ ಹೋರಾಟ ಬೇಕು, ಅಡ್ವೊಕೇಟ್ ಬೇಕು ಅಂದರೂ ಕೂಡ ನಿಮಗೆ ಉಚಿತವಾಗಿ ನಾವು ಅಡ್ವೊಕೇಟ್ ಕೊಡ್ತೀವಿ ನೀವು ಇದ್ರ ಬಗ್ಗೆ ವಾದ ಮಾಡೋಕ್ಕೆ.
ಸರಿ ಸರ್, ಸರಿ ಸರಿ ಸರ್.
ಎಲ್ಲ ದಾಖಲೆಗಳು ಸರಿ ಮಾಡ್ಕೊಳ್ಳಿ, ಇಟ್ಕೊಳ್ಳಿ ಸರ್. ಸೇವಿಂಗ್ಸು, PRKದು, ಬ್ಯಾಂಕ್ ಸ್ಟೇಟ್ಮೆಂಟು, RBI ಮತ್ತು ಯಾವ್ಯಾವ್ದು ದುಡ್ಡು ಕಟ್ಟಿಸ್ಕೋತಾರೆ ಎಲ್ಲದಕ್ಕೂ ಸ್ಲಿಪ್ ಬೇಕು ಅಲ್ವಾ?
ಹಾಂ ಹೌದು ಸರ್, ಸ್ಲಿಪ್ ಬೇಕು. ಕೊನೆ ನಮಗೆ ಕ್ಲಿಯರೆನ್ಸ್ ಬೇಕು, ಕೊನೆಗೆ ನಮಗೆ ಕ್ಲಿಯರೆನ್ಸ್ ಸರ್ಟಿಫಿಕೇಟು ಸಿಗಬೇಕು ಸರ್.
ಅದಲ್ವಾ ಧರ್ಮ ಅಲ್ವಾ? ಅದು ಧರ್ಮ ಅಲ್ವಾ? ಎಸ್, ಧರ್ಮ ಅದು. ಓಕೆನಾ? ಹಾಂ, thank you sir.
ಆಯ್ತು sir,
ಏನಿದ್ರು ಕೂಡ ನಮಗೊಂದು ಕಾಲ್ ಮಾಡಿ. ಸೊ ಸ್ಕ್ರೀನ್ ಮೇಲೆ ನನ್ನ ನಂಬರ್ ಇದೆ ಯಾವಾಗಲೂ.
ಆಯ್ತು ಸರ್,
ಆಮೇಲೆ ನಿಮಗೋಸ್ಕರ ಇನ್ನೊಂದು ಹೇಳ್ತೀನಿ ಸರ್, ನಾನು ಕಾರ್ಯಕ್ರಮನ ಸ್ಟಾಪ್ ಮಾಡಲ್ಲ. ತುಂಬ ಜನ ನಿಮ್ಮಂಥವ್ರು ಸಫರ್ ಪಡೋರು ಇದ್ದಾರೆ, ಮೋಸ ಮೋಸ ಮಾಡ್ತಾ ಇದ್ದಾರೆ ಅವರು.
ಆಯ್ತು ಸರ್,
ಅದರಿಂದಾಗಿ ನಾನು ಖಂಡಿತ ಸ್ಟಾಪ್ ಮಾಡಲ್ಲ.
ಆಯ್ತು ಸರ್.
ಆಮೇಲೆ ನಿಮ್ಮ ಮುಖಾಂತರ ಇನ್ನೊಂದು ಕೇಳ್ಕೊತಾ ಇದ್ದೀನಿ.
ಇಲ್ಲಿವರೆಗೂ
ಸೊ ಸುಮಾರು ಜನ ನನಗೆ ಒಂದು 10, ಕೆಲವರು 5 ಫೋನ್ ಮಾಡ್ತಾರೆ, ಕೆಲವರು 10 ಫೋನ್ ಮಾಡ್ತಾರೆ, ಕೆಲವರು 50 ಫೋನ್ ಕೂಡ ಮಾಡ್ತಾರೆ, 60 ಫೋನ್ವರೆಗೂ ಮಾಡ್ತಾರೆ.
ಹಾಂ ಸರ್,
ನಾನು ರಿಸೀವ್ ಮಾಡಲಿಲ್ಲ ಅಂದರೆ ಯಾವೊಂದು ಫೋನು ನಾನು ತೆಗಿಯಲ್ಲ.
ಸರಿ ಸರಿ ಸರ್,
ನೀವು ಕರೆಕ್ಟಾಗಿದೆಯಾ ನಂಗೆ ವಾಟ್ಸಪ್ ಮಾಡು, ನಿನ್ನ ಪೇಪರ್ಸ್ ಎಲ್ಲ ಕರೆಕ್ಟಾಗಿದೆಯಾ ಅಂದರೆ ನಾನೇ ವಾಪಸ್ ನಿಮ್ಗೆ ಕಾಲ್ ಮಾಡಿ ರೆಕಾರ್ಡ್ ಮಾಡ್ತೀನಿ ಅಷ್ಟೇ ಅಲ್ವಾ?
ಸರಿ ಸರ್.
ನಿಮ್ಗೆ ಯಾರೇ ಕೇಳಿದ್ರು ಅದನ್ನೇ ಹೇಳ್ಬಿಡಿ.
ಹಾಂ, ದಯವಿಟ್ಟು ಈ ಒಂದು ಚಾನಲ್ನ ಮುಂದುವರಿಸಿ ಸರ್, ತಮ್ಮ ಇದನ್ನು rights.
ಇನ್ನೊಂದು ಲಾಸ್ಟಲ್ಲಿ ಯಾವುದು ಇನ್ನೊಂದು ಊರಲ್ಲಿ. ಹಾಂ, thank you so much, thank you, thank you so much, thank you so much.
ಹಾಂ ಹಾಂ sir, ನೀವು ಇಲ್ಲಿವರೆಗೂ ನಮಗೆ ತಿಳುವಳಿಕೆ ಕೊಟ್ಟಿದ್ದಕ್ಕೆ ಮತ್ತು ನಮ್ಮ ಇದನ್ನು ನಮ್ಮ ಅಳಲನ್ನು ಸಮಾಧಾನವಾಗಿ ಕೇಳಿದ್ದಕ್ಕೋಸ್ಕರ ನಮ್ಮಿಂದ ಮತ್ತು ನಮ್ಮ ಎಲ್ಲ ಒಂದು ಸಂಘದ ವತಿಯಿಂದ ನಿಮಗೆ ತುಂಬ ಹೃದಯದ ಧನ್ಯವಾದಗಳು sir.
ಹಾಗೆ ಇನ್ನೊಂದು ಊರಲ್ಲಿ ನೋಡಿ, ಹ್ಞೂ ಸರ್ ಇರಲಿ, thank you, thank you so much sir.
ಆದಷ್ಟು ಇಡೀ karnataka ಎಲ್ಲರಿಗೂ ಅನುಕೂಲ ಆಗಲಿ ಸರ್ ಇದರಿಂದ ನಿಮ್ಮಿಂದ.
ಖಂಡಿತ. ಅಲ್ಲ, ಈ ಥರ ತಪ್ಪಾದಾಗ್ಲಾರು ಬದಲಾಯಿಸ್ಕೋಬೇಕು, ಬದಲಾಗಬೇಕು ಅಂತ ಬರೋದೇ ಇಲ್ವಲ್ಲ ಇವರು ಅಂತ.
ಹೌದು ಸರ್,
కొంచెం ಬದಲಾಯಿಸೋಣಪ್ಪ, ಸಿಸ್ಟಮ್ಯಾಟಿಕ್ ಆಗಿ ಮಾಡುವ. ಈಗ ಫೋನ್ ಪೇ, ಪೇಟಿಎಂ ಈ ಥರ ಬಂದಿದೆ, ಒಂದು ಅಪ್ಡೇಟ್ ಮಾಡ್ಕೊಳ್ಳುವ. ಬರೀ ಕ್ಯಾಶ್ ಇಸ್ಕೊಂಡು ಹೋಗೋದು, ಇಸ್ಕೊಂಡು ಹೋಗೋದು, ಹೆಂಗೆಗೋ ಬರ್ಕೊಳ್ಳೋದು. ಕೇಳಿದ್ರೆ ಬುಕ್ಕಲ್ಲಿ ಇದೆ ಅಂತ ಅನ್ನೋದು. ಬುಕ್ಕಲ್ಲಿ ಇಟ್ಕೊಂಡ್ರೆ ಏನು ಮಾಡ್ತಾರೆ?
ಹೌದು.
ನಮ್ಮ ದುಡ್ಡು ಎಲ್ಲೋ ಒಂದು ಕಡೆ ಇರಬೇಕಲ್ಲ ಅದು. ಅದು ಧರ್ಮ.
ಎಲ್ಲರೂ ಒಟ್ಟಾಗಿ ಕಟ್ಟಿದರೆ ಭಾಳ ಅನುಕೂಲ ಆಗುತ್ತೆ ಸರ್ ಇದು.
ಕರೆಕ್ಟ್,
ಆದರೆ ಒಂದು ಇರ್ತಕ್ಕಂಥ ನ್ಯೂನ್ಯತೆಗಳು, ಆ ಸಮಸ್ಯೆಗಳನ್ನ ಬಗೆಹರಿಸಿ ಕಟ್ಟಿಸ್ಕೊಳ್ಳೋದು ಭಾಳ ಒಳ್ಳೆಯದು ಸರ್.
ಕರೆಕ್ಟ್. ಧರ್ಮ ಅನ್ನೋಗಿದ್ರೆ ಇವರು ತಿಂಗ್ಳಿಗೆ ಒಂದ್ಸಲನಾರು ಮಾಡ್ಬೇಕಾಯ್ತು. ಆದ್ರು ಕೆಲವರು ವಾರಕ್ಕೊಂದ್ಸಲ ತಗೋತಾರ, ತಗೊಳ್ಳಿ.
ಹೌದು ಸರ್.
ಏನು ಸಿಸ್ಟಮ್ ಇದೆ?
ಕಟ್ಟಿ ಎಲ್ಲ ಮುಗಿದ ಮೇಲೆ ಮತ್ತೆ ಸೇಡು ತೀರಿಸೋ ಉದ್ದೇಶದಿಂದ ಈ ಕ್ಲಿಯರೆನ್ಸ್ ಕೊಡ್ದಂಗಿರೋದು, ಓಡಿ ಮಾಡೋದು, ಇವೆಲ್ಲ ಮಾಡಿಬಿಟ್ರೆ ಮತ್ತೆ ಸಾರ್ವಜನಿಕರು ತೊಂದರೆ ಆಗ್ತಕ್ಕಂಥ ಸಮಸ್ಯೆ ಹುಟ್ಕೊಂಡ್ಬಿಡುತ್ತೆ ಸರ್.
ಹ್ಮ್ ಹ್ಮ್ ಈಗ ನೋಡಿ, ಇನ್ನೊಂದು ಹೊಸ ಕತೆ ಶುರು ಮಾಡ್ಬಿಟ್ಟಾರೆ. ನೀವು ಸುದ್ದಿ ಮಾಡಿದ್ದೀರಾ, ಸುದ್ದಿ ಮಾಡಿರೋದಕ್ಕೆ ಜನ ಎಲ್ಲ ತಪ್ಪು ತಿಳ್ಕೊಂಡ್ಬಿಟ್ಟಿದ್ದಾರೆ.
ಹಾಂ ಸರ್, ಹಾಂ ಸರ್,
ಈಗ ನನಗೆ ನೀವೇ ಸಾಲ ಕೊಡಬೇಕು, ಆಮೇಲೆ ನೀವು ಸುದ್ದಿ ಮಾಡಿರೋದಕ್ಕೆ ನಮಗೆ ಮುಂದೆ ಸಾಲ ಸಿಗಲ್ಲ, ನನಗೆ ನೀವು ಕೊಡಬೇಕು, ಈ ಥರ ಶುರು ಮಾಡ್ಬಿಟ್ಟವ್ರೆ.
ಹಾಂ ಸರ್,
ಅಂದ್ರೆ ಹೆಣ್ಣು ಮಕ್ಕಳನ್ನ ಯಾವ ಥರ ಚೂ ಬಿಟ್ಟಿದ್ದಾರೆ ಅಂತಂದ್ರೆ, ಈ ಹೇಡಿಗಳು, ಧರ್ಮಸ್ಥಳ ಸಂಘದ ಕೆಲ ನರಿಗಳು, ನರಿಗಳಂತಾರಲ್ಲ ಅವ್ರಿಗೆ, ಹೇಡಿಗಳು, ನರಿಗಳು.
ಹಾಂ ಸರ್, ಹಾಂ ಸರ್,
ಈಗ ಫೋನ್ ಮಾಡಿಸ್ಕೊಡೋದು, ರೆಕಾರ್ಡ್ ಮಾಡ್ಕೊಳ್ಳೋದು, ನೀವು ನನಗೆ ಸಾಲ ಕೊಡಬೇಕು, ನಿಮ್ಮಿಂದ ನಂಗೆ ಸಾಲ ಸಿಗ್ತಾ ಇಲ್ಲ, ನನ್ನ ಮಕ್ಳಿಗೆ ಮದುವೆ ಆಗಬೇಕು.
ಸರಿ ಸರ್,
ಅಯ್ಯೋ ಮುದವಿಗಳ, ನನ್ಗೆ ಅನ್ಕೋತೀನಿ. ಅದಕ್ಕೆ ಹೇಳಿದ್ದು ಎಲ್ಲರಿಗೂ, ನೀವು ಒಂದು ವಿಡಿಯೋ ಮಾಡಿ ನನಗೆ ಕಳಿಸ್ಕೊಡಿ. ಡಾಕ್ಯುಮೆಂಟ್ ಇದೆ, ಡಾಕ್ಯುಮೆಂಟ್ ಕಳಿಸ್ಕೊಟ್ರೆ ನಾನೇ ವಾಪಸ್ ಕಾಲ್ ಮಾಡ್ತೀನಿ ನಿಮಗೆ.
ಸರಿ ಸರ್,
ಅಲ್ಲಿವರೆಗೂ ನಿಮ್ಮ ಕಾಲ್ನ ತೆಗಿಲ್ಲ ಯಾರ್ದು ಅಷ್ಟು. ಈಗ ನೀವು ನಂಗೆ ಡಾಕ್ಯುಮೆಂಟ್ ಕಳಿಸ್ಕೊಟ್ಟಿದ್ದೀರಾ, ನಾನು ನಿಮ್ಗೆ ಕಾಲ್ ಮಾಡಿದ್ದೆ.
ಆಯಿತು sir,
Thank you so much sir, thank you, thank you.
thank you sir.
ಇದು ರೈಟ್ ನ್ಯೂಸಲ್ಲಿ ಇಷ್ಟೊತ್ತು ನೋಡಿದ್ದು. ಸೊ ವೀಕ್ಷಕರೇ, ನೀವು ಕೂಡ ಏನಾದರೂ ಮೋಸ ಹೋಗಿದ್ರೆ ದಾಖಲೆಗಳನ್ನು ಕಳಿಸಿ, ನಾನೇ ನಿಮಗೆ ಕಾಲ್ ಮಾಡ್ತೀನಿ. ಹಾಗೆ ಯಾರ್ಯಾರಿಗೆ ನ್ಯಾಯ ಆಗಿದೆ, ನ್ಯಾಯ ಸಿಕ್ಕಿದೆ ಅಂತ ಹೇಳ್ತೀರಿ, ತುಂಬ ಒಳ್ಳೇದು ಅಂತ ಹೇಳ್ತಾ ಇದ್ರಲ್ಲಪ್ಪ, ನೀವುಗಳು ಅಷ್ಟೇ, ಎಲ್ಲೂ ಮೋಸ ಆಗಿಲ್ಲ ಅನ್ನೋದ್ರೆ ನೀವು ದಾಖಲೆಗಳನ್ನು ನನಗೆ ಕಳಿಸಿ, ಮೋಸ ಆಗಿಲ್ಲ ಅಂತ. ನಾನೇ ನಿಮ್ಮ ಈ ಧರ್ಮಸ್ಥಳ ಸಂಘ ಸೂಪರ್ ಅಂತ ನಾನೇ ಸುದ್ದಿ ಮಾಡ್ತೀನಿ. ಅವರು ಮೋಸ ಆಗಿದೆ, ನಾನು ಮಾತಾಡ್ತಿದ್ದೀನಿ, ಅವ್ರ ಬಗ್ಗೆ ಮಾತಾಡಬೇಡ ಅಂತ ಹೇಳ್ತಿರಲ್ಲ, ನಿಮಗೇನ್ರಿ ಬಂದಿರೋದು? ಧರ್ಮಸ್ಥಳ ಸಂಘದ ಸ್ವಲ್ಪ ಧರ್ಮ ನಡ್ಕೊಳ್ರಿ. ಒಂದು ಕಾಲದಲ್ಲಿ ಇತ್ತು ರೀ ಧರ್ಮ ಇತ್ತು ಆ್ಯಕ್ಚುಲಿ. ಕೋವಿಡ್ ಇಂದ ಆದ್ಮೇಲೆ ಇತ್ತೀಚೆಗೆ ಆದ್ಮೇಲೆ ಸೈಕೋಗಳಾಗ್ಬಿಟ್ರು ನೀವೆಲ್ಲ.